ಹಾಯ್, ನಮಸ್ತೆ ಸ್ನೇಹಿತರೆ, ಕಾಂಪಿಟೇಟಿವ್ ವಿಡಿಯೋ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕೆ ಇಂದ ಕಾಲ್ ಮಾಡಿರುವಂತಹ ಸಿಲೆಬಸ್ಸನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಏನು ಕೆ ಇಂದ F D A S D A ಲೆವೆಲ್ಗೆ ಎಕ್ಸಾಮ್ಸ್ಗಳನ್ನ ಕಾಲ್ ಮಾಡಿದ್ದಾನೆ, ಅದರದ್ದು ಜಿ ಎಸ್ ಪೇಪರ್ನ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಸೊ ನಿಮಗೆ ಇಲ್ಲಿ ಪ್ರಥಮ ದರ್ಜೆ ಸಹಾಯಕರು ಅಂತ ಕೇಳಿದರೆ, ಸಹಾಯಕ ಸಹಾಯಕ ಗ್ರಂಥಪಾಲಕ ಅಂತ ಕೇಳಿದರೆ, ಸಹಾಯಕ ಲೆಕ್ಕಿಗ ಅಂತ ಕೇಳಿದರೆ, ಕಿರಿಯ ಅಧಿಕಾರಿಗಳು ಮತ್ತು ಮಾರಾಟ ಪ್ರತಿನಿಧಿಗಳು. ಇಲ್ಲಿ ಕಿರಿಯ ಅಧಿಕಾರಿಗಳು ಮತ್ತು ಮಾರಾಟ ಪ್ರತಿನಿಧಿಗಳು ಏನಿದೆ, ಇದಕ್ಕೆ ಸ್ಪೆಸಿಫಿಕ್ ಪೇಪರ್ ಬರುತ್ತೆ. ಅವ್ರ ಟೆಕ್ನಿಕಲ್ ಪೇಪರ್ ಏನಿರುತ್ತೆ, ಅವ್ರು ಏನು ಕ್ವಾಲಿಫಿಕೇಷನ್ ಕೇಳಿದ್ರಲ್ಲ ಅದ್ರ ಮೇಲೆ ಸ್ಪೆಸಿಫಿಕ್ ಪೇಪರ್ನ ಕೊಡ್ತಾನೆ. ಈ ಮೂರು ಹುದ್ದೆಗಳಿಗೂ ನಿಮಗೆ ಜಿ ಎಸ್ ಒನ್ ಜ ನಿಮಗೆ ಕಮ್ಯುನಿಕೇಷನ್ ಪೇಪರ್ ಅಂತ ಕೊಟ್ಟಿರ್ತಾನೆ. ಸೊ ಸಾಮಾನ್ಯವಾಗಿ ಜಿ ಎಸ್ ಪೇಪರ್ ಏನಿದೆಯಲ್ಲ, ಜಿ ಎಸ್ ಪೇಪರ್ ಇಷ್ಟು ಐದು ಪೇಪರ್ ಐದು ಎಕ್ಸಾಮ್ಸ್ಗೂ ಕೂಡ ನಿಮಗೆ ಈ ಡಿಪಾರ್ಟ್ಮೆಂಟಲ್ ಎಕ್ಸಾಮ್ಸು ಕೂಡ ಇಷ್ಟು ಕೂಡ ನಿಮಗೆ ಜಿ ಎಸ್ ಪೇಪರ್ ಒನ್ ಸಿಲೆಬಸ್ ಏನಿದೆ ಇಷ್ಟೇ ಬೇಕಾಗುತ್ತೆ. ಹಾಗಾಗಿ ನೀವು ಮಾರಾಟ ಪ್ರತಿನಿಧಿಗೆ ಅಪ್ಲಿಕೇಶನ್ ಹಾಕೊಳ್ಳಿ, ಕಿರಿಯ ಅಧಿಕಾರಿಗಳು ಹಾಕೊಳ್ಳಿ, ಅಥವಾ ಸಹಾಯಕ ಲೆಕ್ಕಿಗ ಹಾಕೊಂಡಿರಲಿ, ಅಥವಾ ಎಫ್ ಡಿ ಹಾಕೊಳ್ಳಿ, ಇವೆಲ್ಲದೂ ಕೂಡ ಸೇಮ್ ಜಿ ಎಸ್ ಪೇಪರ್ ಒಂದೇ ಇರುತ್ತೆ. ಬಟ್ ಸೆಕೆಂಡ್ ಪೇಪರ್ ಏನಿದೆಯಲ್ಲ, ಇದರಲ್ಲಿ ಕಮ್ಯುನಿಕೇಷನ್ ಪೇಪರ್ ಇಟ್ಟಿರ್ತಾನೆ. ಯಾವುದು ಪ್ರ ಎಫ್ ಡಿ ಎ ಮತ್ತು S D A F D A ಏನಿದೆಯಲ್ಲ, ಇದಕ್ಕೆ ನಿಮಗೇನು ಕಮ್ಯುನಿಕೇಷನ್ ಪೇಪರ್ ಇಟ್ಟಿರ್ತಾನೆ. ಇವೆರಡಕ್ಕೂ ಕೂಡ ನಿಮ್ಗೆ ಏನು ಮಾಡ್ತಾನೆ, ಸ್ಪೆಸಿಫಿಕ್ ಪೇಪರ್ನ ಇಟ್ಟಿರ್ತಾನೆ. ಸೊ ಟೆಕ್ನಿಕಲ್ ಪೇಪರ್ನ ಇಟ್ಟಿರ್ತಾನೆ. ಈ ಕಮ್ಯುನಿಕೇಷನ್ ಪೇಪರ್ ನಿಮ್ಗೆ ಗೊತ್ತಿರೋ ಹಾಗೆ ಏನಾಗ್ತಾ ಬರುತ್ತೆ, ನಿಮಗೆ ಕನ್ನಡ ಇದೆ, ಇಂಗ್ಲೀಷ್ ಇದೆ, ಮತ್ತು ಕಂಪ್ಯೂಟರ್ ಸೈನ್ಸ್ ಇದೆ. ಆ ಥರ ಜಿ ಎಸ್ ಪೇಪರ್ ಒಳಗಡೆ ಏನೆಲ್ಲ ಇಟ್ಟಿರ್ತಾನೆ. ಸೊ ನಿಮಗೆ communication paper Kannada, English, computer, so ಇಷ್ಟು ಕಂಪಲ್ಸರಿ ಇರುತ್ತೆ. ಜಿ ಎಸ್ ಪೇಪರ್ ಇರುತ್ತೆ. ಜೊತೆಗೆ ಇವನು ಹೇಳಿದ್ದಾನೆ, ಜಿ ಎಸ್ ಪೇಪರ್ಲಾಗಲಿ ಕಮ್ಯುನಿಕೇಷನ್ ಪೇಪರ್ ಆಗಲಿ, ಈ ಅಲ್ಲಿ ಕ್ಲಿಯರ್ ಕಟ್ಟಾಗಿ ಒಂದು ನೋಟ್ ಒಂದು ನೋಟಿಸ್ ಇಶ್ಯೂ ಮಾಡಿದ್ದಾರೆ. ಏನು ತರ್ಟಿ ಫೈವ್ ಪರ್ಸೆಂಟ್ ಅಂತೂ ನೀವು ತಗೋಬೇಕಾಗತ್ತೆ. ಕೆಲವೊಂದಕ್ಕೆ ತರ್ಟಿ ಪರ್ಸೆಂಟ್ ಅಂತ ಹೇಳಿದ್ದಾರೆ, ಕೆಲವೊಂದಕ್ಕೆ ತರ್ಟಿ ಫೈವ್ ಪರ್ಸೆಂಟ್ ಅಂತ ಹೇಳಿದ್ದಾರೆ. Thirty five percent minimum passing, ನಿಮ್ಮ ರಿಸಲ್ಟ್ ಬರಬೇಕು ಅಂದರೆ ಮಿನಿಮಮ್ ನಿಮ್ಮ ಜಿ ಎಸ್ ಪೇಪರ್ ಅಥವಾ ಕಮ್ಯುನಿಕೇಷನ್ ತರ್ಟಿ ಫೈವ್ ಅಂತೂ ಸ್ಕೋರ್ ಮಾಡಲೇಬೇಕು. ತರ್ಟಿ ಫೈವ್ಗಿಂತ ಸ್ಕೋರ್ ಕಡಿಮೆ ಆಯಿತು ಅಂತಂದರೆ ನಿಮಗೆ ರಿಸಲ್ಟ್ ಔಟ್ ಆಗಲ್ಲ. ಇದು ತಲೆಯಲ್ಲಿ ನೆನಪಲ್ಲಿ ಇಟ್ಕೊಳ್ಳಿ. ಒಂದು ಪೇಪರ್ ಜಾಸ್ತಿ ಮಾಡ್ಕೊಂಡು ಒಂದು ಪೇಪರ್ ಕಡಿಮೆ, ಇವಾಗ ಒಂದು ಪೇಪರ್ ಬಂದು ಟ್ವೆಂಟಿ ಏಯ್ಟ್ ಮಾಡ್ಕೊಂಡು ಒಂದು ಪೇಪರಲ್ಲಿ ಏಯ್ಟಿ ಸ್ಕೋರ್ ಮಾಡಿದ್ರು ಕೂಡ ಆಗೋದಿಲ್ಲ. ಸೊ ಮಿನಿಮಮ್ ಪಾಸಿಂಗ್ ಮಾರ್ಕ್ಸ್ ಅಂತ ಹೇಳಿ ಸರ್ ಇಟ್ಕೊಂಡಿರೋದ್ರಿಂದ ತರ್ಟಿ ಫೈವ್ ಪರ್ಸೆಂಟ್ ನೀವು ಗ್ರೋತ್ ನೀವು ತಗೊಳ್ಳೇಬೇಕಾಗತ್ತೆ. Very important. So ಅದು ಜಿ ಎಸ್ ಪೇಪರಲ್ಲಿ ಇವತ್ತೇನು ಮಾಡೋಣ, ಜಿ ಎಸ್ ಪೇಪರಲ್ಲಿ ಏನೆಲ್ಲ ಇದೆ ಅಂತ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂಯಿಂದ. ಬೇಕಾದ್ರೆ ಒಂದು ಜಿ ಎಸ್ ಪೇಪರ್ಗೆ ನಾವು ಏನೆಲ್ಲ ಬೇಕು ಅಂತ ನಾವು ಪ್ಲ್ಯಾನ್ ಮಾಡಿಕೊಂಡ್ರೆ, communication paper general Kannada, general English, general computer ಏನಿದೆ ಅದನ್ನು ಇಂಡಿವಿಜುವಲ್ ಆಗಿ ಹೇಗೆ ಓದ್ಬೋದು, ಕನ್ನಡ ಓದೋದು ಹೇಗೆ, ಇಂಗ್ಲೀಷ್ ಓದೋದು ಹೇಗೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋನ ಸಂಪೂರ್ಣವಾಗಿ ಮಾಡ್ಕೊಡ್ತೀನಿ. ಇಲ್ಲಿ ಜಿ ಎಸ್ ಪೇಪರ್ ಏನಿದೆ, ಜಿ ಎಸ್ ಪೇಪರ್ ಒಂದರಲ್ಲಿ ನೋಡಿ, ವೆರಿ ಇಂಪಾರ್ಟೆಂಟ್. ಅವ್ರು ಕ್ಲಿಯರಾಗಿ ಹೇಳಿದ್ದಾರೆ, ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ವಿಷಯಗಳ ಸಾಮಾನ್ಯ ಜ್ಞಾನ. ನಾವು ಓನ್ಲಿ currentaffairs ಅಲ್ಲ, ನಾವೇನು ಮಾಡ್ತಾ ಹೋಗ್ತೀವಿ, ಕರೆಂಟ್ ಅಫೇರ್ಸನ್ನ ಡೈರೆಕ್ಟಾಗಿ ತಗೊಳ್ತೀವಿ. ಇಲ್ಲಿ ಕ ಅವನು ಎಕ್ಸಾಮಲ್ಲಿ ಕೆ ಎ ಎಕ್ಸಾಮ್ಸ್ಗಳು ನೀವು ಯಾವುದೇ ಪೇಪರ್ ನೋಡಿದ್ರು ಕೂಡ ನಿಮಗೆ ಅವರು ಕ್ಲಿಯರ್ ಕಟ್ಟಾಗಿ ಹೇಳಿದಾನೆ, ಇಲ್ಲಿ currentaffairs ಬೇಸ್ಡ್ ನಿಮಗೆ ಸ್ಟ್ಯಾಟಿಕ್ ಜಿ ಕೆ ಕ್ವಶನ್ಸ್ಗಳು ಹಾಕ್ತೀವಿ ಅಂತ ಹೇಳಿದ್ದಾರೆ. ಎಕ್ಸಾಮ್ಸಲ್ಲೂ ಕೂಡ ಅದೇ ಕ್ವಶನ್ಸ್ ಬರುತ್ತೆ. Important current affairs based static G ಕೆಗಳನ್ನು.
ಇವಾಗ currentaffairs ಇದೆ, ಅದಕ್ಕೆ ಸಂಬಂಧಪಟ್ಟಂಥ ಸ್ಟ್ಯಾಟಿಕ್ ಜಿ ಕೆ ಕ್ವಶನ್ಸ್ಗಳನ್ನು ನಿಮಗೆ ಕ್ವಶನ್ಸನ್ನು ಕೇಳ್ತಾ ಬರ್ತಾರೆ. ಸೊ currentaffairs ಮೇಲೂ ಕ್ವಶನ್ಸ್ ಆಗುತ್ತೆ, ಪ್ಲಸ್ ಆ ರಿಲೇಟೆಡ್ ಬ್ಯಾಕ್ಗ್ರೌಂಡ್ ವರ್ಕ್ ಕೂಡ ನೀವು ಮಾಡಬೇಕಾಗುತ್ತೆ. ಮತ್ತು ಇಲ್ಲಿ ನಿಮಗೆ ಅಪ್ಲಿಕೇಶನ್ ಲೆವೆಲ್ಗೆಲ್ಲ ಕ್ವಶನ್ಸ್ಗಳು ಕೇಳೋಕೆ ಹೋಗುತ್ತೆ. ಸೊ ನಿಮಗೆ ಸ್ಟ್ಯಾಟಿಕ್ ಸ್ಟೇಟ್ಮೆಂಟಲ್ಲಿ ಕ್ವಶನ್ಸ್ಗಳು ಚಾನ್ಸಸ್ ಇರುತ್ತೆ. ಸ್ಟ್ಯಾಟಿಕ್ ಕ್ವಶನ್ಸ್ಗಳು ಡೈರೆಕ್ಟಾಗಿ ಬರುತ್ತೆ ಅಥವಾ ಸ್ಟ್ಯಾಟಿಕ್ ಸ್ಟೇಟ್ಮೆಂಟಲ್ಲಿ ಕರೆಕ್ಟಾಗಿ ಕ್ವಶನ್ಸ್ಗಳು ಹಾಕ್ತಾ ಹೋಗ್ತವೆ. ಹಾಗಾಗಿ ನಿಮ್ಮ ಮ್ಯಾಕ್ಸಿಮಮ್ ಪ್ರತಿ ಒಂದು ಕರೆಂಟ್ ಅಫೇರ್ಸನ್ನು ಕೂಡ ಆ currentaffairs ಬ್ಯಾಕ್ಗ್ರೌಂಡನ್ನು ಎಷ್ಟು ಬೇಕೋ ಅಷ್ಟು ವರ್ಕೌಟನ್ನು ಮಾಡಬೇಕಾಗತ್ತೆ. ಸೊ ಮಿನಿಮಮ್ ಎಷ್ಟು ಮಂತ್ currentaffairs ಓದಬೇಕು? Minimum six month current affairs ಅಂತೂ ಬೇಕಾಗುತ್ತೆ. So maximum twelve month current affairs ಅಂತೂ ನಾವು ಕವರ್ ಮಾಡಬೇಕಾಗುತ್ತೆ. ಸರ್, ಇದೊಂದು ತುಂಬ ಕಡಿಮೆ ಟೈಮ್ ಇದೆ, ಡಿಸೆಂಬರ್ ಎಂಡಲ್ಲೇ ಎಕ್ಸಾಮ್ ಆಗ್ತಿದೆ ಅಥವಾ ಜನವರಿ ಫಸ್ಟಲ್ಲಿ ಎಕ್ಸಾಮ್ಸ್ ಆಗ್ತಿದೆ. ಹೇಗೆ currentaffairs ಪ್ರಿಪೇರ್ ಆಗಲಿಕ್ಕಾಗುತ್ತೆ? ಈ ಒಂದು ಒನ್ ಇಯರ್ currentaffairs ಅಂತ ಹೇಳಿದ್ರೆ ನಿಮ್ಗೆ ಒಂದೊಂದು ಮಂತ್ದು currentaffairs ಒಂದು ಬುಕ್ಸ್ ಇದ್ದಂಗೆ ಇರುತ್ತೆ ಸರ್, ಹೇಗೆ ಪ್ರಿಪೇರ್ ಆಗಲಿಕ್ಕಾಗುತ್ತೆ? ಸೊ ಇದಕ್ಕೆ ಸಂಬಂಧಪಟ್ಟಂತೆ ನೆಕ್ಸ್ಟ್ ವೀಡಿಯೋದಲ್ಲಿ ಕರೆಂಟ್ ಅಫೇರ್ಸ್ಗೆ ಒಂದು ಕ್ಲಾಸಸ್ನ ಮಾಡ್ತೀವಿ, ಹೇಗೆ ಪ್ರಿಪೇರ್ ಆಗಬೇಕು, ಇನ್ಫಾರ್ಮೇಷನ್ ಹೇಗೆ ಕಲೆಕ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿನ ಕೊಡ್ತೀವಿ. ಓಕೆ, ಇನ್ನು ಇಲ್ಲಿ ನಾನು ಆಲ್ರೆಡಿ ಹೇಳಿದೆ, ಬರೀ currentaffairs ಅಲ್ಲ, current affairs based G K questions ನಿಮಗೆ ಇದು ಮಿನಿಮಮ್ ಟೆನ್ ಟು ಟ್ವೆಲ್ ಇಂದ ಸ್ಟಾರ್ಟ್ ಆಗಿ ಸೊ ಮ್ಯಾಕ್ಸಿಮಮ್ ಟ್ವೆಂಟಿ ಪ್ಲಸ್ವರೆಗೂ ಕೂಡ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಹೈಯೆಸ್ಟ್ ಮೈಲೇಜ್ ಇರುವಂತಹ ಏರಿಯಾ ಇದು ಕರೆಂಟ್ ಅಫೇರ್ಸಲ್ಲಿ ಬಂದಾಗ current affairs plus static G ಕೆನ ಕ್ವಶನ್ಸನ್ನು ಕೇಳ್ತಾನೆ. ಹಾಗಾಗಿ ನೀವು ಇದಕ್ಕೆ ಜಾಸ್ತಿ ಒತ್ತನ್ನು ಕೊಡಬೇಕು. ಇನ್ನು ಸಾಮಾನ್ಯ ವಿಷಯ ವಿಜ್ಞಾನ ವಿಷಯಗಳು ವೆರಿ ಇಂಪಾರ್ಟೆಂಟ್, ಜನರಲ್ ಸೈನ್ಸ್. ಈ ಜನರಲ್ ಸೈನ್ಸ್ ಅಂತ ಹೇಳಿದ್ರೆ ಸುಮ್ಮನೆ ಜನರಲ್ ಸೈನ್ಸ್ ಅಂತ ಕೊಟ್ಬಿಟ್ರೆ ಅದು ಬರೀ ಬಯೋಲಜಿ, ಫಿಸಿಕ್ಸ್, ಕೆಮಿಸ್ಟ್ರಿ ಅಷ್ಟೇ ಅಲ್ಲ. ಈ ಜನರಲ್ ಸೈನ್ಸಲ್ಲಿ ಬಂದಾಗ ನಿಮಗೆ ಸೈನ್ಸ್ ಅಂತ ಬಂದಾಗ ನಾವೇನು ಮಾಡ್ತಾ ಹೋಗ್ತೀವಿ, ಫೈವ್ ಪಾರ್ಟನ್ನು ಮಾಡ್ಕೊಳ್ತೀವಿ. ಫಾರ್ ಎಕ್ಸಾಂಪಲ್ ಬಯಾಲಜಿ ಆಗ್ಬೋದು, ಫಾರ್ ಎಕ್ಸಾಂಪಲ್ ಕೆಮಿಸ್ಟ್ರಿ ಫಿಸಿಕ್ಸ್ ಆಗ್ಬೋದು, ಕೆಮಿಸ್ಟ್ರಿ ಆಗ್ಬೋದು, ಜೊತೆಗೆ ಎನ್ವಿರಾನ್ಮೆಂಟ್ ಇ ವಿ ಎಸ್ ಆಗ್ಬೋದು, ಟೆಕ್ನಾಲಜಿ ಆಗ್ಬೋದು. ಈ ಥರ ಈ ಐದು ಏರಿಯಾದ ಮೇಲೂ ಕೂಡ ಕ್ವಶನ್ಸ್. ಸೊ ಯಾವುದು? Biology, physics, chemistry. Biology, physics, chemistry ಏನಿದೆ ಇದ್ರದ್ದು ನಿಮ್ಮ ಬೇಸಿಕ್ ನಿಮಗೆ ಬೇಕಾಗುತ್ತೆ. ಅಪ್ ಟು ಟೆಂತ್ವರೆಗೆ ಕ್ವಶನ್ಸನ್ನು ಕೇಳ್ತಾರೆ. ಆ ಇ ವಿ ಎಸ್ ಅಲ್ಲಿ ಕೆಲವೊಂದು ಟರ್ಮಿನಾಲಜಿಗಳ ಮೇಲೆ ಕ್ವಶನ್ಸ್ ಕೇಳೋ ಚಾನ್ಸಸ್ ಇರುತ್ತೆ ಕೆ ಇ ಆದ್ರಿಂದ. ಸೊ ನಿಮಗೆ ಬೇಸಿಕ್ ಬೇಕಾಗುತ್ತೆ, ಪ್ಲಸ್ currentaffairs ಬೇಕಾಗುತ್ತೆ. E V S current affairs plus ನಿಮಗೆ E V S terminology related basic concept ಏನಿದೆ ಬೇಸಿಕ್ ಕಾನ್ಸೆಪ್ಟ್ ಬೇಕಾಗುತ್ತೆ. ಇವನ್ ಟೆಕ್ನಾಲಜಿಯಲ್ಲೂ ಕೂಡ ಅಷ್ಟೇ. ಸೊ ಟೆಕ್ನಾಲಜಿ ಬೇಸಿಕ್ ಕಾನ್ಸೆಪ್ಟ್ ಬೇಕು, ಪ್ಲಸ್ ನಮಗೆ ಇದಕ್ಕೆ currentaffairs ಬೇಕಾಗುತ್ತೆ. ಸೊ ಹಾಗಾಗಿ ಸೈನ್ಸನ್ನು ಇ ವಿ ಎಸ್ ಮತ್ತು ಟೆಕ್ನಾಲಜಿನ current affairs based one ಇಯರಿಂದ ಏನು currentaffairs ಬೇಸ್ಡ್ ನೀವು ಕಲೆಕ್ಟ್ ಮಾಡ್ತೀವಿ ಇನ್ಫಾರ್ಮೇಷನ್, ಅದು ನಿಮಗೆ ಇಲ್ಲಿ ಮೈಲೇಜ್ ಸಿಗುತ್ತೆ. ಸೊ ಹಾಗಾಗಿ ಬಯಾಲಜಿ, ಫಿಸಿಕ್ಸ್, ಕೆಮಿಸ್ಟ್ರಿಗೆ ಒತ್ತು ಕೊಡೋದ್ರ ಜೊತೆಗೆ ಇ ವಿ ಎಸ್ ಮತ್ತು ಟೆಕ್ನಾಲಜಿಗೂ ಕೂಡ ಕಾನ್ಸೆಪ್ಟ್ನ ತಿಳ್ಕೊಂಡು ಜೊತೆಗೆ ನೀವೇನು ಮಾಡ್ತಾ ಬರಬೇಕು, ಒನ್ ಇಯರ್ ಅಥವಾ six month first six month cover ಮಾಡಿ, ಟೈಮ್ ಇತ್ತು ಅಂದರೆ ಒನ್ ಇಯರ್ಗೆ ನೀವು ಇಲ್ಲಿ ಕರೆಂಟ್ ಅಫೇರ್ಸ್ನ ಕಲೆಕ್ಟ್ ಮಾಡಿ ಇಲ್ಲಿಗೆ ಆ್ಯಡ್ ಮಾಡಿದ್ರೆ ಮ್ಯಾಕ್ಸಿಮಮ್ ಮೈಲೇಜ್ ಸಿಗುತ್ತೆ. ಇದು ಕೂಡ ನಿಮ್ಗೆ ಒಳ್ಳೆ ಸ್ಕೋರನ್ನು ಮಾಡ್ಬೋದು. ಇನ್ನು ಭೂಗೋಳಶಾಸ್ತ್ರದ ವಿಷಯಗಳು ಅಂತ ಡೈರೆಕ್ಟಾಗಿ ಕೇಳಿದೆ. ಭೂಗೋಳಶಾಸ್ತ್ರದ ವಿಷಯಗಳನ್ನು ಜಿಯೋಗ್ರಫಿ ಅಂದ್ರೆ ಓನ್ಲಿ ಇಲ್ಲಿ ಯಾವುದಂತ ಕೊಟ್ಟಿಲ್ಲ, ಕರ್ನಾಟಕನ ಇಂಡಿಯಾನ ಅಂತ ಕ್ಲಿಯರಾಗಿ ಕೊಟ್ಟಿಲ್ಲ. ಇಲ್ಲಿ ಕೊಟ್ಟಿರೋದೇನು ಭೂಗೋಳ ಜಿಯೋಗ್ರಫಿ ಅಂದ್ರೆ ಜಿಯೋಗ್ರಫಿಲಿ ನಿಮ್ಗೆ ಎಷ್ಟು ಆಗ್ತಾ ಹೋಗುತ್ತೆ, ನಿಮಗೆ ಫೋರ್ ಪಾರ್ಟ್ ಆಗಿ ಕವರ್ ಮಾಡ್ಕೊಳ್ತಾ ಹೋಗ್ತೀವಿ. ಸೊ ಜಿಯೋಗ್ರಫಿಲಿ ಯಾವುದು ಫಿಸಿಕಲ್ ಜಿಯೋಗ್ರಫಿ ಮೇಲೂ ಕೂಡ ಕ್ವಶನ್ಸ್ ಆಗುತ್ತೆ ಸರ್. ಎಸ್, ಪ್ರಾಕೃತಿಕ ಭೂಗೋಳಶಾಸ್ತ್ರದ ಮೇಲೂ ಕೂಡ ಕ್ವಶನ್ಸ್ ಆಗುತ್ತೆ.
Up to P U level prepare ಆದರೆ ಸಾಕು ನೀವು ಇಲ್ಲಿ. ಸೊ ರಂಗನಾಥ್ ಅವ್ರ ಬುಕ್ಸ್ ಏನಿರುತ್ತೆ ಅದ್ರ ರೆಫರೆನ್ಸ್ ಬುಕ್ಸ್ಗಳಿಗೆ ಒಂದು ವಿಡಿಯೋ ಮಾಡ್ಕೊಡ್ತೀನಿ ನಿಮ್ಗೆ, ಯಾವ ಬುಕ್ಸನ್ನು ರೆಫರೆನ್ಸ್ ತೊಗೋಬೇಕು ಅಂತ. ಸೊ ಇಲ್ಲಿ ಪ್ರಾಕೃತಿಕ ಭೂಗೋಳಶಾಸ್ತ್ರನ ಓದಲೇಬೇಕಾಗುತ್ತೆ. ಇದ್ರ ಜೊತೆಗೆ ಪ್ರಾಕೃತಿಕ ಭೂಗೋಳಶಾಸ್ತ್ರದ ಜೊತೆಗೆ ವರ್ಲ್ಡ್ ಜಿಯೋಗ್ರಫಿ ಕೂಡ. ಸೊ ವರ್ಲ್ಡ್ ಜಿಯೋಗ್ರಫಿ ಮೇಲೂ ಕೂಡ ಕಂಪಲ್ಸರಿ ಕ್ವಶನ್ಸ್ ಆಗುತ್ತೆ. ಸೊ ಮಿನಿಮಮ್ ಕೆ ಎ ಒಂದು ಎಕ್ಸಾಮ್ಸ್ಗಳು ತೆಗೆದಾಗ ಎರಡು ಅಥವಾ ಮೂರು ಕ್ವಶನ್ಸ್ಗಳು ವರ್ಲ್ಡ್ ಜಿಯೋಗ್ರಫಿ ಮೇಲೆ ಇರೋದನ್ನ ನೋಡ್ತಾ ಹೋಗ್ತೀವಿ. ಅದೇ ಥರ ಇಂಡಿಯನ್ ಜಿಯೋಗ್ರಫಿ ಮೇಲೂ ಕೂಡ ಕ್ವಶನ್ಸ್ ಆಗುತ್ತೆ ಮತ್ತು ಕರ್ನಾಟಕ ಜಿಯೋಗ್ರಫಿ ಮೇಲೂ ಕೂಡ ಕ್ವಶನ್ಸ್ ಆಗುತ್ತೆ. ಹಾಗಾಗಿ ನಿಮಗೆ ಜಿಯೋಗ್ರಫಿ ಏನಿದೆ ಆ ಜಿಯೋಗ್ರಫಿಯಲ್ಲಿ ಸ್ಟ್ಯಾಟಿಕ್ ಜಿಯೋಗ್ರಫಿ ಸಿಕ್ಸ್ತಿಂದ ಅಪ್ ಟು ಪಿ ಯುವರೆಗೆ ಕಂಪಲ್ಸರಿ ಕವರ್ ಮಾಡಬೇಕಾಗುತ್ತೆ. D S C R T or N C R T plus geography based current ಅಫೇರ್ಸನ್ನು ನೀವು ಪ್ಲೇಸಸ್ ಹಾಕ್ಬೋದು. ಯಾವುದೋ ಒಂದು ಆಕ್ಟಿವ್ ವಾಲ್ಕೆನೋ, ಯಾವುದೋ ಯಾವುದೋ ಒಂದು ವಾಲ್ಕೆನೋ ಆಗಿರುತ್ತೆ ರೀಸೆಂಟಾಗಿ, ಒಂದು ಆಕ್ಟಿವ್ ವಾಲ್ಕೆನೋ ಏನೋ ಇಶ್ಯೂಸ್ ಆಗಿರುತ್ತೆ. ಸೊ ಯಾವುದೋ ಮೌಂಟೇನ್ಸಲ್ಲಿ ಯಾವುದೋ ಲ್ಯಾಂಡ್ ಸ್ಲೈಡ್ ಆಗುತ್ತೆ, ಅಥವಾ ಯಾವುದೋ ಒಂದು ಟನಲ್ಗಳನ್ನು ಮಾಡ್ತಾ ಇರ್ತಾರೆ. ಸೊ ಕ್ಲಿಯರ್ ಈ ರೀತಿಯಲ್ಲಿ ಬಂದಾಗ ಅದು ಇಂಡಿಯಾ ಆಗ್ಬೋದು ಅಥವಾ ಪ್ರಪಂಚದಲ್ಲಿ ಆಗ್ಬೋದು, ಯಾವುದು ಬರ್ನಿಂಗ್ ಇಶ್ಯೂಸಲ್ಲಿದೆ ಅಂಥದ್ದನ್ನು ನೀವು ಇಲ್ಲಿ ಮಾರ್ಕ್ ಮಾಡಿಕೊಂಡು ಸ್ಟ್ಯಾಟಿಕ್ ಮೇಲೆ ವರ್ಕೌಟ್ ಮಾಡಿದ್ರೆ ಇದು ಕೂಡ ಒಳ್ಳೆಯ ಇಶ್ಯೂಸ್ ನೀವು ಇಲ್ಲಿ ಕವರ್ ಮಾಡ್ಕೋಬೋದು. ಇದಾದಮೇಲೆ ಸಮಾಜ ಸೋಷಿಯಲ್ ಸೈನ್ಸ್ ಇಶ್ಯೂಸ್ ಕೇಳೋಣ. ಸಿಕ್ಸ್ತಿಂದ ಟೆಂತ್ ಬುಕ್ಸ್ಗಳು ನೀವು ಓದಬೇಕಾದ್ರೆ ನಿಮಗೆ ಅಲ್ಲಿ ಪಾಲಿಟಿ ಕವರ್ ಮಾಡಿರ್ತಾನೆ, ಸೋಷಿಯಾಲಜಿ ಕವರ್ ಮಾಡಿರ್ತಾನೆ. ಈ ರೀತಿಯಲ್ಲಿ ಸಿಕ್ಸ್ ಟು ಟೆಂತ್ ನೀವು ಕವರ್ ಮಾಡಿಕೊಂಡ್ರು ಕೂಡ ಸಾಕು. ಈ ಸೋಷಿಯಲ್ ಇಶ್ಯೂಸ್ಗಳಿಗೆ ಸೋಷಿಯಲ್ ಸೈನ್ಸನ್ನು ಬರ್ತಾ ಹೋಗುತ್ತೆ. ಒನ್ ಆರ್ ಟು ಕ್ವಶನ್ಸ್ಗಳಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಇನ್ನು ಭಾರತೀಯ ಸಮಾಜ ವೆರಿ ಇಂಪಾರ್ಟೆಂಟ್. ಇದೊಂದು ಇಂಡಿಯನ್ ಸೊಸೈಟಿ ಬಗ್ಗೆ ಇಲ್ಲಿ ಕ್ವಶನ್ಸ್ ಆಗುತ್ತೆ. ಸೊ ಸೋಷಿಯಾಲಜಿಯಲ್ಲಿ ಇಂಡಿಯನ್ ಸೊಸೈಟಿ ಏನು ಬರುತ್ತಲ್ಲ ಇದ್ರ ಮೇಲೆ ಕ್ವಶನ್ಸ್ ಆಗುತ್ತೆ. ಮತ್ತು ಇಂಡಿಯನ್ ಸೊಸೈಟಿಯ ಕಲ್ಚರಲ್ ಗ್ರೋತ್ ಯಾವ ಥರ ಬಂತು, ಇದು ಇಂಡಿಯಾ ಸೊಸೈಟಿ ಗ್ರೋತ್ ಆಗಿದೆ ಹೇಗೆ, ಇದು ಇತಿಹಾಸವಂತದ ಮೇಲೆ ಒನ್ ಆರ್ ಟು ಕ್ವಶನ್ಸ್ಗಳು ಆಗ್ತವೆ. ಇಂಡಿಯನ್ ಸೊಸೈಟಿ ಮೇಲೂ ಕೂಡ ಕ್ವಶನ್ಸ್ ಆಗುತ್ತೆ ಇಲ್ಲಿ, ವೆರಿ ಇಂಪಾರ್ಟೆಂಟ್. ಇದು ಎಕ್ಸಾಮ್ಸ್ ಹೇಗೆಲ್ಲ ಕೇಳ್ತಾನೆ ಅವೆಲ್ಲ ಕೂಡ ಆಮೇಲೆ ಡಿಸ್ಕಸ್ ಮಾಡೋಣ. ಇನ್ನು ಭಾರತ ಮತ್ತು ಕರ್ನಾಟಕದ ಇತಿಹಾಸ ನೋಡಿ, ಇಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳ್ತಿದ್ದಾರೆ. ಅಂದರೆ ಇಂಡಿಯನ್ ಹಿಸ್ಟ್ರಿನೂ ಕೂಡ ಓದಬೇಕು, ಕರ್ನಾಟಕ ಹಿಸ್ಟ್ರಿ ಓದಬೇಕು. ಅಂತಂದರೆ ಇಂಡಿಯನ್ ಹಿಸ್ಟ್ರಿ ಅಂತ ಹೇಳಿದ್ರೆ ನಿಮಗೆ ಇಲ್ಲಿ ಯಾವುದಲ್ಲಿ ಏನ್ಸಿಯೆಂಟ್ ಹಿಸ್ಟ್ರಿ ಅಂತಂದರೆ ಪ್ರಾಚೀನ ಭಾರತ ಇತಿಹಾಸನೂ ಕೂಡ ಓದಬೇಕಾಗುತ್ತೆ. ಭಾರತದ ಪ್ರಾಚೀನ ಭಾರತ ಇತಿಹಾಸ ನೋಡಿ, ಭಾರತದ ಪ್ರಾಚೀನ ಭಾರತ ಇತಿಹಾಸವನ್ನು ಓದಬೇಕಾಗುತ್ತೆ, ಭಾರತದ ಮಧ್ಯಕಾಲೀನ ಇತಿಹಾಸವನ್ನು ಓದಬೇಕಾಗುತ್ತೆ, ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಅಥವಾ ಆಧುನಿಕ ಭಾರತದ ಇತಿಹಾಸವನ್ನು ಇಲ್ಲಿ ಓದಬೇಕಾಗುತ್ತೆ. Ancient history, medieval history, modern history plus ಇಲ್ಲಿ ಕರ್ನಾಟಕ ಹಿಸ್ಟ್ರಿಯನ್ನು ಕೂಡ ನೀವು ಇಲ್ಲಿ ಓದಬೇಕಾಗುತ್ತೆ. ನೀವು ಒಂದನ್ನು ನೆಗ್ಲೆಕ್ಟ್ ಮಾಡಲಿಕ್ಕೆ ಕೂಡ ಆಗಲ್ಲ. ಸೊ ಕೆ ಎ ಕಾಲ್ ಮಾಡ್ತಿರೋದ್ರಿಂದ ಬಹುತೇಕ ಹಿಸ್ಟ್ರಿ ಕಾಲೇಜ್ ಕ್ವಶನ್ಸ್ಗಳು ನಿಮಗೆ ಬರೋ ಚಾನ್ಸಸ್ ಇರುತ್ತೆ. ಇಲ್ಲೂ ಕೂಡ ನಿಮಗೆ ಎಕ್ಸಾಮ್ಸ್ ಹತ್ತಿರದಿಂದ ಸೆಲೆಕ್ಟ್ ಮಾಡಿ ಕೂಡ ಓದ್ಬೋದು. ಅದಕ್ಕೆ ಅಂತ ಒಂದು ವಿಡಿಯೋನ ಮಾಡ್ತೀವಿ, ಇಲ್ಲಿ ಯಾವ ರೀತಿಯಲ್ಲಿ ಓದಬೇಕು ಅನ್ನೋದ್ರ ಬಗ್ಗೆ ಹೋಗ್ತೀನಿ. ಇದರಲ್ಲಿ ಕ್ಲಾರಿಟಿ ಕೊಡ್ತಿರೋದು ಏನು ಅಂತಂದರೆ ಯಾವ್ಯಾವುದನ್ನು ಓದಬೇಕಾಗತ್ತೆ. ಬರೀ ಇಂಡಿಯನ್ ಹಿಸ್ಟ್ರಿ, ಬರೀ ಇಂಡಿಯನ್ ಜ ಕರ್ನಾಟಕ ಹಿಸ್ಟ್ರಿ ಆ ಥರ ಅಲ್ಲ, ಇಡೀ ಇಂಡಿಯನ್ ಹಿಸ್ಟ್ರಿಯಲ್ಲಿ ಏನ್ಸಿಯೆಂಟ್, ಮಿಡಿವಲ್, ಮಾಡರ್ನ್ ಹಿಸ್ಟ್ರಿನೂ ಓದಬೇಕಾಗುತ್ತೆ. ಇದರಲ್ಲಿ ಮಾಡರ್ನಿಂದ ಜಾಸ್ತಿ ಕ್ವಶನ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು, ಏನ್ಸಿಯೆಂಟಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು, ಕರ್ನಾಟಕದಿಂದ ಎಕ್ಸ್ಪೆಕ್ಟ್ ಮಾಡ್ಬೋದು. ಮಿಡಿವಲಲ್ಲಿ ಒನ್ ಆರ್ ಟು ಕ್ವಶನ್ಸ್ಗಳು ಸಾಮಾನ್ಯವಾಗಿ ಬರ್ತವೆ.
Okay, clear. ಇನ್ನು ಭಾರತದ ಸಂವಿಧಾನ ವೆರಿ ಇಂಪಾರ್ಟೆಂಟ್. ಸೊ ಭಾರತ ಸಂವಿಧಾನದ ಮೇಲೆ ಹತ್ತು ಟೆನ್ ಕ್ವಶನ್ಸ್ ಬರೋ ಚಾನ್ಸಸ್ ಇರುತ್ತೆ. ಪ್ಲಸ್ ಟೆನ್ ಕ್ವಶನ್ಸ್ ಟೆನ್ ಆಗ್ಬೋದು, ಅಥವಾ ಮ್ಯಾಕ್ಸಿಮಮ್ ನಿಮಗೆ ಫೋರ್ಟೀನ್ ಕೂಡ ಕ್ವಶನ್ಸ್ ಆಗ್ಬೋದು. ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಮೇಲೆ ಕ್ವಶನ್ಸ್ ಕಂಪಲ್ಸರಿ ಆಗುತ್ತೆ. ಇನ್ನು ಸಾರ್ವಜನಿಕ ಆಡಳಿತ ನೋಡಿ, ಭಾರತ ಸಂವಿಧಾನ ಮತ್ತು ಸಾರ್ವಜನಿಕ ಆಡಳಿತ ಅಂತ ಕೊಟ್ಟಿದ್ದಾರೆ. ಸೊ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ನಿಮಗೆ ಲಾಸ್ಟ್ ಗ್ರೂಪ್ ಸಿ ಎಕ್ಸಾಮ್ಸ್ಗಳು ನೋಡಿದ್ರೆ ಅಲ್ಲಿಂದ ಒನ್ ಆರ್ ಟು ಕ್ವಶನ್ಸ್ಗಳು ಹಾಕ್ತಾರೆ ಇದೆ. So for example father of public administration ಯಾರು ಅಂತ ಕೇಳ್ತಾರೆ, ವುಡ್ರೋ ವಿಲ್ಸನ್. ಸೊ ಎಕ್ಸಾಮಲ್ಲಿ ಕೂಡ ಕ್ವಶನ್ಸ್ನ ಕೇಳಿದ್ದಾನೆ ಇದನ್ನು. ಸೊ ಯಾವುದು? ವುಡ್ರೋ ವಿಲ್ಸನ್. ವುಡ್ರೋ ವಿಲ್ಸನ್ ಅನ್ನ ಫಾದರ್ ಆಫ್ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಅಂತ ಕರೀತಾ ಹೋಗ್ತೀವಿ. ಅದೇ ಥರ Indian public administration, father of Indian public administration ಅಂತ ಯಾರನ್ನ ಕರೀತಾ ಹೋಗ್ತೀವಿ, ಯಾವ ನ್ಯೂ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಥಿಯರಿನ ಕೊಟ್ಟಂಥವ್ರು ಯಾರ್ಯಾರು, ಈ ರೀತಿಯ ಕ್ವಶನ್ಸ್ಗಳು ಇಲ್ಲಿ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಮೇಲೆ ಒನ್ ಆರ್ ಟು ಕ್ವಶನ್ಸ್ಗಳು ಸಾಮಾನ್ಯವಾಗಿ ಒಂದು ಕ್ವಶನ್ಸ್ ಈ ಏರಿಯಾದ ಮೇಲೆ ಕೇಳೋ ಸಾಧ್ಯತೆ ಇರುತ್ತೆ. ಸೊ ಸ್ಟ್ಯಾಟಿಕ್ ಮೇಲೇ ಕೇಳ್ತಾರೆ, ಇಲ್ಲಿ ಅಪ್ಲಿಕೇಶನ್ ಲೆವೆಲ್ಗೆ ಹೋಗಿ ಕೇಳೋದಿಲ್ಲ, ಅದನ್ನು ಕೂಡ ನೀವು ಇಲ್ಲಿ ನೋಡಬೇಕಾಗತ್ತೆ. ಇನ್ನು ಪ್ರಾಯೋಗಿಕ ಜ್ಞಾನ, ಸೊ ಅಂತಂದರೆ ಇದರಲ್ಲಿ ಬಂದಾಗ ಪ್ರಾಕ್ಟಿಕಲ್ ನಾಲೆಡ್ಜ್ ಮೇಲೆ ಅಂದರೆ ಡಿಸಿಷನ್ ಮೇಕಿಂಗ್ ಕ್ವಶನ್ಸ್ಗಳು ಇಲ್ಲಿ ಕ್ವಶನ್ಸ್ ಆಗ್ತವೆ. ವೆರಿ ಇಂಪಾರ್ಟೆಂಟ್ ಡಿಸಿಷನ್ ಮೇಕಿಂಗ್ ಕ್ವಶನ್ಸ್ಗಳ ಮೇಲೆ ಇಲ್ಲಿ ಕ್ವಶನ್ಸ್ ಆಗೋದ್ರಿಂದ ನೀವು ಇಲ್ಲಿ ಸ್ವಲ್ಪ ಫೋಕಸನ್ನು ಮಾಡಬೇಕಾಗತ್ತೆ. ಸೊ ಡಿಸಿಷನ್ ಮೇಕಿಂಗ್ ಮೇಲೆ ಕ್ವಶನ್ಸ್ ಆಗುತ್ತೆ. ಇನ್ನು ಕರ್ನಾಟಕದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಇತಿಹಾಸ, ಸೊ ಕರ್ನಾಟಕದ ಸೋಷಿಯಲ್ ಆ್ಯಂಡ್ ಕಲ್ಚರಲ್ ಹಿಸ್ಟ್ರಿ ಕ್ವಶನ್ಸ್ಗಳನ್ನ ಕೇಳ್ತಾನೆ. ವೆರಿ ಇಂಪಾರ್ಟೆಂಟ್. ಕರ್ನಾಟಕ ಇತಿಹಾಸ ಓದಬೇಕಾದ್ರೆ ನೀವು ಇದನ್ನ ಕವರ್ ಮಾಡ್ಕೊಬಿಡ್ಬೋದು. ಸೊ ಕರ್ನಾಟಕ ಕಲ್ಚರಲ್ ಹಿಸ್ಟ್ರಿಯನ್ನು ಕೂಡ ನೀವು ಇಲ್ಲಿ ಕವರ್ ಮಾಡಿಕೊಂಡ್ರೆ ಸೊ ಇದರಲ್ಲೂ ಕೂಡ ನಿಮಗೆ one or two questions expect ಮಾಡ್ಬೋದು ಇದರಲ್ಲಿ. ಅಂದರೆ ಇದು ಓನ್ಲಿ ಗ್ರೂಪ್ ಸಿಯಲ್ಲಿ ಗೆ ಸಿಲೆಬಸ್ ಇತ್ತಲ್ಲ, ಅದನ್ನು ಎಫ್ ಡಿ ಎಲ್ಲೂ ಕೂಡ ಇಂಟ್ರಡ್ಯೂಸನ್ನು ಮಾಡಿದ್ದಾನೆ. ಬಂದು ಹಿಸ್ಟ್ರಿ, ಎಕನಾಮಿಕ್, ಪಾಲಿಟಿ, ಜಿಯೋಗ್ರಫಿ ಅಂತ ಅಷ್ಟೇ ಇತ್ತು. ಇದಕ್ಕೆ ಯಾವುದು ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ನ ಹ್ಯಾಟ್ ಮಾಡಿದ್ದಾನೆ. ಪ್ರಾಯೋಗಿಕ ಜ್ಞಾನವಾದ ಕ್ವಶನ್ಸ್ಗಳು ಅಂದರೆ ಪ್ರಾಕ್ಟಿಕಲ್ ನಾಲೆಡ್ಜ್ ಮೇಲೆ ಕ್ವಶನ್ಸ್ಗಳನ್ನ ಕೇಳ್ತಾ ಇದ್ದಾನೆ. ಕ್ಲಿಯರ್. ಇಷ್ಟು ಇದಾದಮೇಲೆ ಸ್ವಾತಂತ್ರ್ಯ ನಂತರದಲ್ಲಿ ಕರ್ನಾಟಕದ ಭೂ ಸುಧಾರಣೆಗಳು ಮತ್ತು ಸಾಮಾಜಿಕ ಬದಲಾವಣೆಯ ವಿಷಯಗಳು ವೆರಿ ಇಂಪಾರ್ಟೆಂಟ್. ನಿಮಗೆ ಟೂ ಟು ತ್ರೀ ಕ್ವಶನ್ಸ್ಗಳನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಇಲ್ಲಿ ಕ್ಲಿಯರಾಗಿ ಹೇಳಿದ್ದಾನೆ, ನೈನ್ಟೀನ್ ಫಾರ್ಟಿ ಸೆವೆನ್ ಆದಮೇಲೆ ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ಕರ್ನಾಟಕದಲ್ಲಿ ಆದಂಥ land reforms act, so nineteen sixty one land reforms act ಏನು ಬರುತ್ತೆ, ಸಾವಿರದ ಒಂಬೈನೂರ ಅರವತ್ತೊಂದರ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟ್, ಇದಾದಮೇಲೆ ಏನೇನು ಬದಲಾವಣೆಗಳ ತರಲಿಕ್ಕೋಸ್ಕರ ಅಮೆಂಡ್ಮೆಂಟ್ಗಳನ್ನು ಮಾಡ್ತಾ ಬರ್ತೀವಿ ಅಷ್ಟನ್ನು ಕೂಡ ಇವಾಗ ದೇವರಾಜ್ ಅರಸು ಲ್ಯಾಂಡ್ ದೇವರಾಜ್ ಅರಸು ಟೈಮಲ್ಲಿ ಆದಂತಹ ಲ್ಯಾಂಡ್ ರಿಫಾರ್ಮ್ ಭೂ ಸುಧಾರಣೆಗಳು ಆಗ್ಬೋದು, ಇವೆಲ್ಲದ್ರ ಬಗ್ಗೆಯೂ ಕೂಡ ಇಲ್ಲಿ ಕ್ವಶನ್ಸನ್ನು ಕೇಳ್ತಾನೆ. ಅದಕ್ಕೇನು ಹೇಳಿದ್ರೆ ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ಆಗುವಂಥ ಕರ್ನಾಟಕ ಭೂ ಸುಧಾರಣೆಗಳ ಮೇಲೆ ಇಲ್ಲಿ ಕ್ವಶನ್ಸ್ ಆಗ್ತವೆ. ಇನ್ನು ಸಾಮಾಜಿಕ ಬದಲಾವಣೆಯ ವಿಷಯಗಳು ವೆರಿ ಇಂಪಾರ್ಟೆಂಟ್. ಸೋಷಿಯಲ್ ಚೇಂಜಸ್ ಆಗುತ್ತೆ. ಸಾವಿರದ ಒಂಬೈನೂರ ನಲವತ್ತೇಳು ಆದಮೇಲೆ ಬ್ಯಾಕ್ವರ್ಡ್ ಕ್ಲಾಸ್ಗೆ ಸಂಬಂಧಪಟ್ಟಂತೆ, ಸೊ ಹಿಂದುಳಿದ ವರ್ಗಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಆಯೋಗಗಳನ್ನು ಕೂಡ ನಾವಿಲ್ಲಿ ರಚನೆಯನ್ನು ಮಾಡ್ಕೊಳ್ತೀವಿ. ರೈ ಮತ್ತು ಈ ಸಾಮಾಜಿಕ ಬದಲಾವಣೆ ಅಂತ ಕೇಳಿದ್ದಾನೆ ಇಲ್ಲಿ, ಸೊ ಸೋಷಿಯಲ್ ಚೇಂಜಸ್ ಅಂತ ಕೇಳಿದ್ದಾನೆ. ಹಾಗಾಗಿ ಬ್ಯಾಕ್ವರ್ಡ್ ಕ್ಲಾಸಸ್ ಮೂವ್ಮೆಂಟ್ ಇತ್ತು, ಅದ್ರ ಬಗ್ಗೆ ತಿಳ್ಕೊಬೇಕಾಗತ್ತೆ. ಅದರಿಂದ ಬಂದು ರೈತ ಚಳವಳಿಯ ಬಗ್ಗೆ ತಿಳ್ಕೊಬೇಕಾಗತ್ತೆ. ಎನ್ವೈರ್ಮೆಂಟ್ ಮೂವ್ಮೆಂಟ್ಸ್ಗಳು ಇರ್ತವೆ, ಅದರಲ್ಲಿ ಸೊಸೈಟಿಯಲ್ಲಿ ಸೋಷಿಯಲ್ ಚೇಂಜಸ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಮೂವ್ಮೆಂಟ್ಗಳು ನಡೀತವೆ ಕರ್ನಾಟಕದಲ್ಲಿ, ಇವೆಲ್ಲವನ್ನು ಕೂಡ ತಿಳ್ಕೊಬೇಕಾಗತ್ತೆ. So clear. ಹಾಗಾಗಿ ಇದಾದ ಮೇಲೆ ಕರ್ನಾ ಯೂನಿಫಿಕೇಷನ್ ಆಫ್ ಕರ್ನಾಟಕ, ಕರ್ನಾಟಕದ ಏಕೀಕರಣ, ಸೊ ಇದು ಕೂಡ ಡೈರೆಕ್ಟ್ ಕ್ವಶನ್ಸ್ ಆಗುತ್ತೆ. ಕರ್ನಾಟಕ ಏಕೀಕರಣ ಆಗಿದ್ದೆ ಯಾವಾಗ, ಮತ್ತು ಭಾಷಾವಾರು ಇಂಡಿಯಾದಲ್ಲಿ ಬಂದಾಗ ಲಿಂಗ್ವಿಸ್ಟಿಕ್ ಆಧಾರಗಳ ಮೇಲೆ ಏನೋ ರಾಜ್ಯಗಳನ್ನು ವಿಭಜನೆ ಮಾಡ್ತಾ ಬರ್ತಾರೆ. ಅದರ ಅಡಿಯಲ್ಲಿ ಬ ಕರ್ನಾಟಕ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕರ್ನಾಟಕ ಮೈಸೂರು ಪ್ರಾಂತ್ಯ ಅಂತೇಳಿ, ಮೈಸೂರು ಸ್ಟೇಟ್ ಅಂತೇಳಿ ಆಗುತ್ತೆ. ಸೊ ಅಲ್ಲಿಂದ ಹಿಡಿದು ಯೂನಿಫಿಕೇಷನ್ ಆಫ್ ಕರ್ನಾಟಕದವರೆಗೂ ಕೂಡ ಸೊ ನೀವೆಲ್ಲ ಕ್ವಶನ್ಸ್ಗಳು ಕೂಡ ನೀವು ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡಿ ಟೂ ಟು ತ್ರೀ ಕ್ವಶನ್ಸ್ ಇದರಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ವೆರಿ ಇಂಪಾರ್ಟೆಂಟ್. ಇದರೊಳಗಡೆ ಏನೆಲ್ಲ ಬರುತ್ತೆ ಅನ್ನೋದನ್ನ ಸಿಲೆಬಸ್ ಸಮೇತ ನಾವಿಲ್ಲಿ ಡಿಸ್ಕಸ್ ಮಾಡೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಬಂದಾಗ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಎನ್ ಸಿ ಜಿಯಲ್ಲಿ ನಿಮಗೆ ಸ್ಪೆಸಿಫಿಕ್ ಟಾಪಿಕ್ ಆಗ್ಬೋದು, ಲ್ಯಾಂಡ್ ರಿಫಾರ್ಮ್ಸ್ಮೆಂಟ್ ರಿಲೇಟೆಡ್ ಆಗ್ಬೋದು, ಸೋಷಿಯಲ್ ಚೇಂಜಸ್ ರಿಲೇಟೆಡ್ ಆಗ್ಬೋದು, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ರಿಲೇಟೆಡ್ ಆಗ್ಬೋದು, ಇದಕ್ಕೆ ಅಂತ ಸಂಬಂಧ ಡಿಸಿಷನ್ ಮೇಕಿಂಗ್ ಕ್ವಶನ್ಸ್ಗಳು ಹಾಕ್ಬೋದು. ಇದು ರಿಲೇಟೆಡ್ ನಿಮಗೆ ಕ್ಲಾಸಸ್ ಸ್ಟಾರ್ಟ್ ಆಗ್ತಾ ಇದೆ. ಮತ್ತು ಕಂಪ್ಲೀಟ್ಲಿ ಕೋರ್ಸ್ ತೊಗೊಳ್ತೀವಿ ಅಂತಂದ್ರೂ ಕೂಡ ಎಫ್ ಡಿ ಎಸ್ ಟಿಗೆ ಸಂಬಂಧಪಟ್ಟಂತೆ ಕ್ಲಾಸಸ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಇದೇ ತಿಂಗಳ ನಿಮಗೆ ಹದಿನೇಳನೇ ತಾರೀಕಿಂದ ಕ್ಲಾಸಸ್ ಸ್ಟಾರ್ಟ್ ಆಗ್ತಿದೆ. ಸೊ ಗ್ರೂಪ್ ಸಿ ಲೆವೆಲ್ಗೆ ಇರುತ್ತೆ, up to K S prelims ಲೆವೆಲ್ಗೆ ನಾವು ಕ್ಲಾಸಸ್ಸನ್ನು ಮಾಡಬೇಕಾಗುತ್ತೆ ಇದರಲ್ಲಿ. ಸೊ ಸ್ಟ್ಯಾಟಿಕ್ ರಿಲೇಟೆಡ್ ಕ್ವಶನ್ಸ್ಗಳು ಜಾಸ್ತಿ ಕೇಳೋದ್ರಿಂದ ಸೊ ಎಕ್ಸಾಮ್ ಏನು ಬೇಕು ಅದನ್ನು ನಾವು ಪ್ರಿಫರ್ ಮಾಡ್ತಾ ಹೋಗ್ತೀವಿ. ಸೆವೆಂಟೀತಿಂದ ಬ್ಯಾಚಸ್ ಸ್ಟಾರ್ಟ್ ಆಗ್ತಿದೆ. ಯಾರು ಇಂಟ್ರೆಸ್ಟ್ ಇತ್ತು ಅಂತಂದರೆ ಜಾಯಿನ್ ಆಗ್ಬೋದು. ಸೊ ಈವನ್ ಟ್ವೆಂಟಿ ಸೆವೆಂತಿಂದ ಪಿ ಸಿ ಬ್ಯಾಚಸ್ ಸ್ಟಾರ್ಟ್ ಆಗ್ತಿದೆ, ಅದಕ್ಕೂ ಕೂಡ ಜಾಯ್ನ್ ಆಗ್ಬೋದು. ಮತ್ತು ಎಫ್ ಡಿ ಎಸ್ ಟಿ ಇವಾಗ ಏನು ಕಾಲ್ ಮಾಡಿದ್ರಲ್ಲ, ಇದಕ್ಕೆ ಸೆವೆಂಟೀನ್ತಿಂದ ಸ್ಟಾರ್ಟ್ ಆಗ್ತಿದೆ. ಸೊ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರಿಗೆ ಜಾಯ್ನ್ ಆಗ್ಬೋದು. ಅಥವಾ ನೀವು ಓನ್ಲಿ ಕನ್ನಡ ಬೇಕಾ ತೊಗೋಬೋದು, ಓನ್ ಇಂಗ್ಲೀಷ್ ಬೇಕಾ ತೊಗೋಬೋದು, ಓನ್ಲಿ ಕಂಪ್ಯೂಟರ್ ಬೇಕಾ ತೊಗೋಬೋದು, ಓನ್ಲಿ ಸ್ಪೆಸಿಫಿಕ್ ಪೇಪರ್ ಬೇಕಾ, ನೀವು ಯಾವ ಸಬ್ಜೆಕ್ಟಲ್ಲಿ ವೀಕ್ ಇದ್ದೀರಾ ಅದಕ್ಕೆ ನೀವು ಕ್ಲಾಸಸ್ಸನ್ನು ಆಕ್ಸೆಸ್ ಮಾಡ್ಕೋಬೋದು. ಜೊತೆಗೆ ಇಲ್ಲಿ F D S T TET series ಕೂಡ ಸ್ಟಾರ್ಟ್ ಆಗಿದೆ, ಸ್ಟಾರ್ಟ್ ಆಗ್ತಿದೆ. ಅದೇ ಥರ ಒಂದು ಪಿ ಸಿ ಟೆಟ್ ಸೀರೀಸ್ ಕೂಡ ಸ್ಟಾರ್ಟ್ ಆಗ್ತಿದೆ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಎನ್ ಸಿ ಜಿನ ಕಾಂಟ್ಯಾಕ್ಟ್ ಮಾಡಿ ಟೆಟ್ ಸೀರೀಸ್ಗಳನ್ನು ತೊಗೋಬಹುದು. F D A S T A group C, P D O, P S I ಈ ಎಕ್ಸಾಮ್ಸ್ಗಳು ಕೂಡ ಟೆಟ್ ಸೀರೀಸ್ ಅವೈಲೇಬಲ್ ಇದೆ. ಇನ್ನು ಕರ್ನಾಟಕದ ಅರ್ಥವ್ಯವಸ್ಥೆ ಅಂತ ಕೊಟ್ಟಿದ್ದಾರೆ, Karnataka economy. So Karnataka economy ಬಂದಾಗ ನಿಮಗೆ ಇಲ್ಲಪ್ಪ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋಕ್ಕಾಗುತ್ತೆ. ಸೊ ನಿಮಗೆ ಇದಕ್ಕೆ ಸಿಂಪಲ್, ಇದಕ್ಕೆ ಕರ್ನಾಟಕ ಎಕನಾಮಿಕ್ ಸರ್ವೆ ಅಂತ ಹೇಳಿ ಪ್ರತಿ ವರ್ಷವೂ ಕೂಡ ಕರ್ನಾಟಕ ಗೌರ್ಮೆಂಟ್ ನಿಮಗೆ ಬಿಡುಗಡೆಯನ್ನು ಮಾಡುತ್ತೆ. ಸೊ ಬಜೆಟ್ ಆದಾಗ ಬರುತ್ತೆ. ಅದೇ ಥರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬಂದಿರುವಂತಹ twenty four twenty five economic survey ಏನಿದೆ ಇದನ್ನು ತಗೊಂಡು ಕಂಪ್ಲೀಟ್ ಆದ್ರೆ ತುಂಬ ಡೆಪ್ತ್ ಆಗಬೇಕಾಗಲ್ಲ. ಉದಾಹರಣೆಗೆ ಭಾರತದ ಜಿ ಡಿ ಪಿಗೆ ಕರ್ನಾಟಕದ ಜಿ ಡಿ ಪಿ ಎಷ್ಟು ಪರ್ಸೆಂಟೇಜಲ್ಲಿ ಕೊಡುಗೆ ಮಾಡ್ತಿದೆ, ಕರ್ನಾಟಕದ ಜಿ ಎಸ್ ಡಿ ಪಿ ಎಷ್ಟಿದೆ, ಕರ್ನಾಟಕದ ಜಿ ಎಸ್ ಡಿ ಪಿಗೆ ಸೊ ಪ್ರೈಮರಿ ಸೆಕ್ಟರ್ ಎಷ್ಟು ಕೊಡ್ತಾ ಇದೆ ಕೊಡುಗೆನ, ಸೆಕೆಂಡರಿ ಸೆಕ್ಟರ್ ಎಷ್ಟು ಕೊಡ್ತಾ ಇದೆ, ಸರ್ವಿಸ್ ಸೆಕ್ಟರ್ ಎಷ್ಟು ಕೊಡ್ತಿದೆ, ಸರ್ವಿಸ್ ಸೆಕ್ಟರ್ಗೆ ಸರ್ವಿಸ್ ಸೆಕ್ಟರ್ಗೆ ಇಂಡಿಯಾ ಸರ್ವಿಸ್ ಸೆಕ್ಟರ್ಗೆ ಕರ್ನಾಟಕ ಸರ್ವಿಸ್ ಸೆಕ್ಟರ್ ಎಷ್ಟು ಕಾಂಟ್ರಿಬ್ಯೂಟನ್ನು ಮಾಡ್ತದೆ, ಸೊ ಕರ್ನಾಟಕದಲ್ಲಿ ಅತಿ ಹೆಚ್ಚು ಫೋ ಲೇಬರ್ ಕ್ಲಾಸ್ ಇರುವಂಥದ್ದು ಎಲ್ಲಿ, ಯಾವ ಡಿಸ್ಟಿಕ್ಕಲ್ಲಿ, ಈ ಥರದ್ದು ಫ್ಯಾಕ್ಟ್ಸಲ್ಲೂ ಕೂಡ ನಮ್ಗೆ ಇಲ್ಲೇ ಸಿಗ್ಬಿಡುತ್ತೆ, ಕರ್ನಾಟಕ ಎಕನಾಮಿಕ್ ಸರ್ವೆಯಲ್ಲೇ ಸಿಗುತ್ತೆ. ಹಾಗಾಗಿ ಕರ್ನಾಟಕ ಎಕನಾಮಿಕ್ ಸರ್ವೆಯಲ್ಲಿ ಎಲ್ಲಿ ಬರೀ ಗಿಸ್ಟ್ ಮಾತ್ರ ಪ್ರಿಪೇರ್ ಆದರೆ ಸಾಕು, ಎಷ್ಟು ಬೇಕೋ ಅಷ್ಟು ಪ್ರಿಪೇರ್ ಆದರೆ ಸಾಕು. ಈಗ ಇದಕ್ಕೆ ಈ ಒಂದು ಏರಿಯಾಕ್ಕೆ ಪ್ರಿಪೇರ್ ಆದಾಗುತ್ತೆ. ಇಲ್ಲಿ ಟೂ ಟು ತ್ರೀ ಕ್ವಶನ್ಸ್ ಈ ಏರಿಯಾದಿಂದ ನಾವು ಎಕ್ಸ್ಪೆಕ್ಟನ್ನು ಮಾಡ್ಬೋದು. ಇನ್ನು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್, ನಿಮಗೆ ಗ್ರಾಮೀಣ ಅಭಿವೃದ್ಧಿ ಆಗ್ಬೋದು, ಪಂಚಾಯತ್ ರಾಜ್ ಆಗ್ಬೋದು, ಗ್ರಾಮೀಣ ಸಹಕಾರ ಸಂಸ್ಥೆಗಳಿಗೆ ಸಂಬಂಧಪಟ್ಟಂಥ ವಿಷಯಗಳಾಗ್ಬೋದು. ಅಂದರೆ ಇವೆಲ್ಲದರಲ್ಲೂ ಮೇಲೂ ಕೂಡ ಸೊ ಗ್ರಾಮ ಪಂಚಾಯತ್ ರಿಲೇಟೆಡ್ ಆಗ್ಬೋದು, ಜಿಲ್ಲಾ ಪಂಚಾಯತ್ ರಿಲೇಟೆಡ್ ಆಗ್ಬೋದು, ತಾಲೂಕು ಪಂಚಾಯತಿ ರಿಲೇಟೆಡ್ ಆಗ್ಬೋದು, ಕೋಆಪರೇಟಿವ್ ಸೊಸೈಟಿ ರಿಲೇಟೆಡ್ ಆಗ್ಬೋದು. ಡೈರೆಕ್ಟ್ ಕ್ವಶನ್ ಆರ್ಟಿಕಲ್ ಫಾರ್ಟಿ ಬರುತ್ತಲ್ಲ, ಅದ್ರ ಬಗ್ಗೆನೂ ಕ್ವಶನ್ಸ್ ಆಗುತ್ತೆ. ಆರ್ಟಿಕಲ್ ಟೂ ಫಾರ್ಟಿ ತ್ರೀ ಬಗ್ಗೆನೂ ಕೂಡ ಕ್ವಶನ್ಸ್ ಆಗುತ್ತೆ. ನಿಮಗೆ ಸೆವೆಂಟಿ ತ್ರೀ ಮತ್ತು ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟ್ ಏನು ಬರುತ್ತಲ್ಲ ಅದ್ರ ಬಗ್ಗೆ ಆಗ್ಬೋದು. ಸೊ ನಿಮಗೆ ಇವೆಲ್ಲದ್ರ ಬಗ್ಗೆನೂ ಕೂಡ ಕ್ವಶನ್ಸ್ ಆಗುತ್ತೆ. ಮತ್ತು ಕೋಆಪರೇಟಿವ್ ಮೇಲೂ ಕೂಡ ಕ್ವಶನ್ಸ್ ಆಗುತ್ತೆ. ಕರ್ನಾಟಕ ಮತ್ತು ಭಾರತದ ಕೋಆಪರೇಟಿವ್ ಸೊ ಗ್ರಾಮೀಣಾಭಿವೃದ್ಧಿ ಮೇಲೂ ಕೂಡ ಕ್ವಶನ್ಸ್ ಆಗ್ಬೋದು. ಅದ್ರ ಜೊತೆಗೆ ಇಲ್ಲಿ ಒನ್ ಆರ್ ಟು ಕ್ವಶನ್ಸ್ ಇಲ್ಲಿ ಕೇಳ್ತಾನೆ. ಇದ್ರ ಜೊತೆಗೆ ನೋಡಿ, ಕರ್ನಾಟಕದ ವಿಜ್ಞಾನ ಮತ್ತು ತಂತ್ರಜ್ಞಾನದ ಪಾತ್ರವನ್ನು ಕುರಿತು ಅಂತ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಏನು ಗೌರ್ಮೆಂಟ್ ಇನಿಷಿಯೇಟಿವ್ಸ್ನ ತಗೊಂಡು ತನ್ನ ಆಡಳಿತವನ್ನು ಪಾರದರ್ಶಕತೆಯಿಂದ ಇಡಲಿಕ್ಕೋಸ್ಕರ ಹಲವಾರು ತಂತ್ರಜ್ಞಾನ ವ್ಯವಸ್ಥೆನ ಅಳವಡಿಕೆಯನ್ನು ಮಾಡ್ಕೊಂಡಿದೆ. ಆ್ಯಪ್ಗಳ ಮುಖಾಂತರ ಸರ್ವಿಸನ್ನು ಕೊಡ್ತಾ ಇದೆ, ವೆಬ್ಸೈಟ್ಗಳನ್ನು ಓಪನ್ ಮಾಡಿಕೊಂಡು ಈ ಥರದ್ದು ಟೆಕ್ನಾಲಜಿನ ಬಳಕೆ ಮಾಡ್ಕೊಂಡು ಯಾವ ಸರ್ವಿಸ್ಗಳನ್ನು ಕೊಡ್ತಾ ಇದೆ ಪಬ್ಲಿಕ್ಕಿಗೆ, ಇದ್ರ ಮೇಲೆ ಕ್ವಶನ್ಸ್ ಆಗುವ ಸಾಧ್ಯತೆ ಕ್ಲಿಯರ್. ಇದು ಕೂಡ ಆಲ್ರೆಡಿ ಎನ್ ಸಿ ಜಿಯಲ್ಲಿ ಒಂದು ಟೂ ಟೂ ತ್ರೂ ಒಂದು ಟೂ ಟು ತ್ರೀ ವೀಡಿಯೋಸ್ ಅಪ್ಲೋಡನ್ನು ಮಾಡಿ ಇದಕ್ಕೆ ಸಂಬಂಧಪಟ್ಟಂತೆ. ಸೊ ಇದಕ್ಕೂ ಕೂಡ ಕ್ಲಾಸಸ್ ಅವೈಲೇಬಲ್ ಇರುತ್ತೆ, ಕೂಡ ನೀವು ಇಲ್ಲಿ ತಗೋಬಹುದು. ಇನ್ನು ಕರ್ನಾಟಕ ಪರಿಸರಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಮತ್ತು ಅಭಿವೃದ್ಧಿಯ ವಿಷಯಗಳು very important. So Karnataka environment ಇಶ್ಯೂಸ್ಗಳು ಏನಿದೆಲ್ಲ ಇದ್ರ ಮೇಲೆ ಟೂ ಟು ತ್ರೀ ಕ್ವಶನ್ಸನ್ನು ಕೇಳೋ ಚಾನ್ಸಸ್ ಇರುತ್ತೆ. ಸೊ ಇದನ್ನು ನಾವು ಜಿಯೋಗ್ರಫಿಯಲ್ಲೂ ಕೂಡ ಒಂದು ಪಾರ್ಟಾಗಿ ಸ್ಟಡಿ ಮಾಡ್ತಾ ಬರ್ತೀವಿ. ಅಟ್ the same time ಇದಕ್ಕೆ ಅಂತ ಫಾರ್ ಎಕ್ಸಾಂಪಲ್ ಕರ್ನಾಟಕದಲ್ಲಿ ಏರ್ ಪೊಲ್ಯೂಷನ್ಸ್ ಆಗ್ಬೋದು, ಕ್ಲೈಮೇಟ್ ಚೇಂಜಿಂದ ಕರ್ನಾಟಕದಲ್ಲಿ ಅಗ್ರಿಕಲ್ಚರಲ್ ಏನು ಚೇಂಜಸ್ ಆಗ್ತಿದೆ, ಕ್ಲೈಮೇಟ್ ಚೇಂಜ್ ಯಾವ ಥರ ಎಫೆಕ್ಟ್ ಆಗ್ತಾ ಇದೆ, ಡಿಫಾರೆಸ್ಟೇಷನ್ ಆಗ್ತಿದೆಯಲ್ಲ ಅದಕ್ಕಾಗ್ಬೋದು, ಮತ್ತು ಏರ್ ಪೊಲ್ಯೂಷನ್ಸ್ ರಿಲೇಟೆಡ್ ಆಗ್ಬೋದು. ಇದ್ರ ಮೇಲೆ ಫ್ರೀಕ್ವೆಂಟಾಗಿ ಕ್ವಶನ್ಸ್ ಆಗ್ತಾನೆ ಇದೆ. ಅದೇ ಥರ ಬಂದಾಗ ನಿಮಗೆ ರಿವರ್ ರಿಂಗ್ ಪ್ರಾಜೆಕ್ಟ್ಗಳನ್ನು ಕರ್ನಾಟಕದಲ್ಲಿ ನಾವು ಇಂಟ್ರೊಡ್ಯೂಸ್ ಮಾಡ್ಕೊಂಡಿದ್ದೀವಿ. ಉದಾಹರಣೆಗೆ ಬೆಡ್ತಿ ರಿವರನ್ನು ವರದಾ ರಿವರ್ ಜೊತೆಗೆ ಕನೆಕ್ಟ್ ಮಾಡ್ತಿರೋದು ಹಾಕ್ತಿರೋ ಹಾಕ್ಬೋದು. ಅದೇ ಥರ ಬಂದಾಗ ಮಹದಾಯಿ ನೀರನ್ನು ನಿಮಗೆ ಹುಬ್ಳಿ ಮತ್ತು ಧಾರವಾಡಗೆ ನವಿಲು ತೀರ್ಥ ಡ್ಯಾಮ್ ಮುಖಾಂತರ ಕುಡಿಯೋ ನೀರನ್ನು ಕೊಡ್ತಿರೋದು ಹಾಕ್ಬೋದು. ಎತ್ತಿನಹೊಳೆ ಪ್ರಾಜೆಕ್ಟನ್ನು ದಕ್ಷಿಣ ಕರ್ನಾಟಕದ ಡಿಸ್ಟಿಕ್ಗಳಿಗೆ ವಾಟರ್ ಸಪ್ಲೈ ಮಾಡ್ತಿರೋದು ಹಾಕ್ಬೋದು. ಮತ್ತು ಈ ಥರದ ಹಲವಾರು ಇಶ್ಯೂಸ್ಗಳು ಏನಿವೆ ಇವೆಲ್ಲವೂ ಕೂಡ ಎನ್ವೈರ್ಮೆಂಟ್ ಇಶ್ಯೂಸ್ಗಳನ್ನು ನಾವಿಲ್ಲಿ ಮಾತಾಡ್ತಾ ಹೋಗ್ತೀವಿ. ಇದು ಕೂಡ ಒನ್ ಆರ್ ಟು ಕ್ವಶನ್ಸ್ಗಳು ಬರೋ ಚಾನ್ಸಸ್ ಇರುತ್ತೆ ಇಲ್ಲಿ. ಇದರ ಜೊತೆಗೆ ಮೆಂಟಲ್ ಎಬಿಲಿಟಿ ಕ್ವಶನ್ಸು ಕೂಡ ಇದೆ, ವೆರಿ ಇಂಪಾರ್ಟೆಂಟ್. ಡೈರೆಕ್ಟಾಗಿ ಕ್ವಶನ್ಸ್ ಕೇಳ್ಬಿಟ್ಟಿದ್ರೆ ಇಲ್ಲ ಟಾಪಿಕ್ನ ಕೊಟ್ಟಿದ್ರೆ ಮೆಂಟಲ್ ಎಬಿಲಿಟಿ ಕ್ವಶನ್ಸ್ ಕೂಡ ಮಾಡ್ಕೊ ನೀವು ಪ್ರಿಪೇರ್ ಆಗಬೇಕಾಗುತ್ತೆ. ಇಷ್ಟು ಏರಿಯಾಗೆ ಪ್ರಿಪೇರ್ ಆದರೆ ಮ್ಯಾಕ್ಸಿಮಮ್ ಹಂಡ್ರೆಡ್ ಕ್ವಶನ್ಸ್ಗೆ ನೀವು ಇಲ್ಲಿ ಪ್ರಿಪೇರ್ ಆದಾಗ ಆಗುತ್ತೆ. ಸೊ ಆಮೇಲೆ ಕೇಳೋದು ಏನು ಅಂತಂದರೆ ಏನು ಸಿಲೆಬಸಲ್ಲಿ ಕೊಟ್ಟಿದ್ದಾನೋ ಅದೇ ಲಿಮಿಟಲ್ಲಿ ಕೇಳ್ತಾ ಹೋಗ್ತಾನೆ, ಔಟ್ ಆಫ್ the box ಹೋಗೋದಿಲ್ಲ. ಸೊ ನಿಮಗೆ ಆ ಲಿಮಿಟ್ ಒಳಗಡೆ ಪ್ರಿಪೇರ್ ಆದರೂ ಕೂಡ ಸಾಕು. ಎಕ್ಸಾಮ್ಗೆ ಏನು ಬೇಡ ಏನು ಬೇಕು ಅಂತ ತಿಳ್ಕೊಂಡು ಹೋದ ಅಭ್ಯಾಸ ಮಾಡಿ. ಸುಮ್ಮನೆ ಡಸ್ ಈ ಟೈಮಲ್ಲಿ ಎಕ್ಸಾಮ್ ಪ್ರಿಪೇರ್ ಆಗಬೇಕು, ಬೇಡದಿರೋದೆಲ್ಲ ಓದೋದು ಬೇಡ. ಈ ಟೈಮಲ್ಲಿ ಏನು ಬೇಕು ಅದಕ್ಕೆ ಮಾತ್ರ ಪ್ರಿಯಾರಿಟಿ ಕೊಡಿ. ಯಾಕಂದರೆ ಎಕ್ಸಾಮ್ ಡಿಸೆಂಬರ್ ಎಂಡಲ್ಲಿ ಅಥವಾ ಜನವರಿ ಫಸ್ಟ್ ವೀಕಲ್ಲಿ ಬರ್ತಿರೋದ್ರಿಂದ ಇದಕ್ಕೊಂದು ಸ್ಟ್ರಾಟಜಿನ ಮಾಡ್ಕೋಬೇಕಾಗುತ್ತೆ. ದಿನಕ್ಕೆ ಇಷ್ಟು ಟೈಮ್ನ ಕೊಟ್ಟು ಪ್ರಿಪೇರ್ ಆಗಬೇಕಾಗುತ್ತೆ. ಹಾಗಾದರೆ ಮಾತ್ರ ಎಕ್ಸಾಮ್ ನಾವಿಲ್ಲಿ ಕ್ಲಿಯರ್ ಮಾಡ್ಬೋದು. ಕ್ಲಿಯರ್ ಇದಕ್ಕೆ ಇದಾದಮೇಲೆ ಇವು ಕರ್ನಾಟಕ ಎನ್ವೈರ್ಮೆಂಟ್ ವಿಷಯಗಳನ್ನ ಯಾವ್ಯಾವುದೆಲ್ಲ ಕವರ್ ಮಾಡಬೇಕು ಇವೆಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಒಂದೊಂದು ವೀಡಿಯೋಗಳನ್ನ ನಾನು ನಿಮಗೆ ಮಾಡ್ಕೊಡ್ತಾ ಬರ್ತೀನಿ. ಜೊತೆಗೆ ಇದೇ ತಿಂಗಳಲ್ಲಿ ಕ್ಲಾಸ್ ಸ್ಟಾರ್ಟ್ ಆಗ್ತಿರೋದು, ಯಾರಿಗೆ ಇಂಟ್ರೆಸ್ಟ್ ಇದೆಯೋ only specific paper by specific topic ಇದೆಯಲ್ಲ ಇದ್ರ ಮೇಲೇ ಕ್ಲಾಸಸ್ ಇರೋದ್ರಿಂದ ಇದಕ್ಕೂ ಕೂಡ ನಾವಿಲ್ಲಿ ಜಾಯ್ನ್ ಆಗ್ಬೋದು. ಇದಾದಮೇಲೆ ಪತ್ರಿಕೆ ಟು, ಪತ್ರಿಕೆ ಟೂನಲ್ಲಿ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಮತ್ತು ಸಾಮಾನ್ಯ ಕಂಪ್ಯೂಟರ್ ಜ್ಞಾನದ ಮೇಲೆ ಕ್ವಶನ್ಸ್ ಇರುತ್ತೆ. ಇದು ಓನ್ಲಿ ನಿಮ್ಗೆ ಆಗಲೇ ಹೇಳಿದಾಗೆ ಯಾವುದಕ್ಕೆ ಮಾತ್ರ ಎಫ್ ಡಿ ಎ ಮತ್ತು ಸಹಾಯಕ ಲೆಕ್ಕಿಗ ಏನು ಬರ್ತಾರಲ್ಲ, ಸೊ ಇಂಥವಕ್ಕೆ ಮಾತ್ರ ಇದು ಇರುವಂಥದ್ದು ಕನ್ನಡ, ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಮೇಲೆ. ಇದಾದಮೇಲೆ ಮಾರುಕಟ್ಟೆ ಮತ್ತು ಕಿರಿಯ ಅಧಿಕಾರಿಗಳು ಏನಿದೆಯಲ್ಲ, ಇದಕ್ಕೆ ಸ್ಪೆಸಿಫಿಕ್ ಪೇಪರ್ನ ಕೊಟ್ಟಿದ್ರೆ ನೀವು ಇದನ್ನು ಪ್ರಿಪೇರ್ ಹಾಕಬೇಕಾಗತ್ತೆ. ಈ ಕನ್ನಡದ ಮೇಲೆ ನಿಮಗೆ ತರ್ಟಿ ಫೈವ್ ಕ್ವಶನ್ಸ್ ಬರುತ್ತೆ, ಇಂಗ್ಲೀಷಲ್ಲಿ ತರ್ಟಿ ಫೈವ್ ಕ್ವಶನ್ಸ್ ಬರುತ್ತೆ, ಕಂಪ್ಯೂಟ್ರಲ್ಲೂ ಕೂಡ ನಿಮಗೆ ತರ್ಟಿ ಕ್ವಶನ್ಸ್ ಬರ್ತಾ ಹೋಗುತ್ತೆ. ಇಲ್ಲಿ ಕಂಡೀಷನ್ಸ್ ಇರೋದೇನು ಅಂತಂದರೆ ತರ್ಟಿ ಫೈವ್ ಪರ್ಸೆಂಟನ್ನು ಓವರಾಲಾಗಿ ಪೇಪರ್ ಟೂ ಅಲ್ಲೂ ಗೈನ್ ಮಾಡಬೇಕು ನೀವು, ಪೇಪರ್ ಒನ್ನಲ್ಲೂ ಕೂಡ ಗೈನ್ ಮಾಡಲಿ. ಅಗ್ರಿಗೇಟ್ ಸೆವೆಂಟಿ ಎರಡರಿಂದ thirty five thirty five minimum score ಇದ್ದರೆ ಮಾತ್ರ ನೀವು ಇಲ್ಲಿ ಎಕ್ಸಾಮ್ಗೆ ಎಲಿಜಿಬಿಲಿಟಿನ ಪಡ್ಕೊಳ್ತೀರ, ರಿಸಲ್ಟಲ್ಲಿ ಔಟ್ ಆಗುತ್ತೆ. ಇದಕ್ಕಿಂತ ಕಡಿಮೆ ಆದರೆ ಔಟ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಕ್ಲಿಯರ್, ವೆರಿ ಇಂಪಾರ್ಟೆಂಟ್, ಇದನ್ನು ನೀವು ಇಲ್ಲಿ ತಲೆಯಲ್ಲಿ ಇಟ್ಕೋಬೇಕಾಗುತ್ತೆ. ಜೊತೆಗೆ ಬದಲಾವಣೆ ಕೂಡ ಆಗಿದೆ. ಈ ಎಕ್ಸಾಮ್ಸಲ್ಲಿ ನಿಮಗೆ ಎಷ್ಟು ಪಾಯಿಂಟ್ ಟೂ ಫೈವ್ ಅಷ್ಟು ಕೂಡ ನೆಗೆಟಿವ್ ಇದೆ, ನಾಲ್ಕನೇ ಒಂದು ಭಾಗದಷ್ಟು ನೆಗೆಟಿವ್ ಇರುತ್ತೆ ಒಂದು ಕ್ವಶನ್ಸ್ ರಾಂಗ್ ಆದರೆ. ಜೊತೆಗೆ ಆ ಬಬಲ್ ಸೈಡ್ ಮಾಡ್ಲಿಕ್ಕೆ ಕೊಡಲಿಕ್ಕೆ ನಿಮಗೆ ಫೈವ್ ಆಪ್ಷನ್ಸನ್ನು ಕೊಡ್ತಿದ್ದಾನೆ. ಈ ನಾಲ್ಕು ಆಪ್ಷನ್ಸಲ್ಲಿ ನಿಮಗೆ ಆನ್ಸರ್ ಗೊತ್ತಿಲ್ಲ ಅಂತ ಹೇಳಿದ್ರೆ ಈ ಎಕ್ಸಾಮ್ ಎರಡು ಗಂಟೆ ಇರುತ್ತೆ. ಆ ಎರಡು ಗಂಟೆ ಕೊನೆಯ ಬಿಲ್ಲು ಹೊಡೆದ ಮೇಲೆ ಅಲ್ಲಿಂದ ಐದು ನಿಮಿಷ ನಿಮಗೆ ಟೈಮ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಒಂದು ತರ್ಟಿ ಕ್ವಶನ್ಸ್ ಬಿಟ್ಟಿದ್ದೀರಾ, ಗೊತ್ತಿಲ್ಲ ನಿಮಗೆ, ಸೆವೆಂಟಿ ಕ್ವಶನ್ಸ್ ಆನ್ಸರ್ ಮಾಡಿದ್ದೀರಾ ಅಂತಂದರೆ ಆ ತರ್ಟಿ ಕ್ವಶನ್ಸ್ ಬಿಟ್ಟು ಬರೋ ಹಾಗಿಲ್ಲ. ಅದಕ್ಕೆ ನಮಗೆ ಐದನೇ ಏನು ಬಬಲ್ ಕೊಟ್ಟಿರ್ತಾನೆ, ಇದನ್ನು ನಾವಿಲ್ಲಿ ಸೇಡ್ ಮಾಡಿ ಬರಬೇಕಾಗತ್ತೆ. ಒಂದು ವೇಳೆ ನೀವು ಮಾಡಿಲ್ಲ ಅಂತಂದರೆ ಅದಕ್ಕೂ ಕೂಡ ನಾಲ್ಕನೇ ಒಂದು ಭಾಗದಷ್ಟು ಅಥವಾ ಪಾಯಿಂಟ್ ಟೂ ಫೈವ್ ಅಷ್ಟು ನೆಗೆಟಿವ್ನ ಕಲಿತಾರೆ. ಸೊ ಕ್ಲಿಯರ್, ಇದರಿಂದ ಕರಪ್ಷನ್ ಲೆವೆಲ್ ಕಡಿಮೆ ಆಗುತ್ತೆ ಅಂತೇಳಿ ಈ ಪ್ಯಾಟರ್ನ್ ಇಂಟ್ರಡ್ಯೂಸ್ ಮಾಡಿರ್ತಾರೆ. ಸೊ ಹಾಗಾಗಿ ನೀವು ಇಲ್ಲಿ ಟೆಸ್ಟ್ ಸೀರೀಸನ್ನು ಮೊದಲೇ ತೊಗೊಂಡು ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ಇದು ನಿಮಗೆ ಹೆಲ್ಪ್ ಆಗುತ್ತೆ. ಇವನ್ F D S T test series ಕೂಡ ಎನ್ ಸಿ ಸಿಯಲ್ಲಿ ಸ್ಟಾರ್ಟ್ ಆಗಿದೆ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವರು F D S T test series ಕೂಡ ಲಾಗಿನ್ ಆಗ್ಬೋದು. ಇನ್ನು ನಾನು ಆಲ್ರೆಡಿ ಹೇಳ್ದಂಗೆ ಎಸ್ ಡಿ ಎ ಸಿಲೆಬಸ್ ಕೂಡ ಸೇಮ್ ಬರುತ್ತೆ, ಅದು ಸ್ವಲ್ಪ ವೇರಿಯೇಷನ್ ಬರುತ್ತೆ. ಯಾವ್ಯಾವುದು ಅಂತ ನೋಡ್ಬೇಡ. ಈಗ ದ್ವಿತೀಯ ದರ್ಜೆ ಸಹಾಯಕರು, ಕಿರಿಯ ಸಹಾಯಕರು, ಆಪರೇಟರ್, ನಿರ್ವಾಹಕ ಹುದ್ದೆಗಳು ಇವೆಲ್ಲದೂ ಕೂಡ ಜಿ ಎಸ್ ಪೇಪರ್ ಸೇಮ್ ಇರುತ್ತೆ. ಸೊ ಕ್ಲಿಯರ್. ಸೊ ಹಾಗಾಗಿ ಎರಡೂ ಪೇಪರ್ಗಳು ಕೂಡ ನಿಮಗೆ ಜಿ ಎಸ್ ಒನ್ ಮತ್ತು ಜಿ ಎಸ್ ಟು ಕೂಡ ಸೇಮ್ ಇರೋ ಸಾಧ್ಯತೆ ಇದೆ. ಸೊ ಹಾಗಾಗಿ ಎರಡೂ ಪೇಪರು ಕೂಡ ನೀವು ಇಲ್ಲಿ ಅಟ್ ಎ ಟೈಮ್ ಪ್ರಿಪೇರ್ ಹಾಕ್ಬೋದು. ಇಷ್ಟು ಹುದ್ದೆಗಳು ಕೂಡ ಒಂದೇ ಎಕ್ಸಾಮ್ಸ್. ಮೊದಲನೇದಾಗಿ ಹೇಳಿದ್ದಾನೆ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯಗಳು. ನೋಡಿ, ಅವರೇ ಡೈರೆಕ್ಟಾಗಿ ಹೇಳಿದ್ರೆ ಸೊ ಜಿ currentaffairs ಕೊಡ್ತಾ ಇದ್ದೀವಿ, ಆದರೆ ಯಾವುದು static G K based current ಅಫೇರ್ಸನ್ನು ಕೊಡ್ತಾ ಇದ್ದೀವಿ. ಇದು ಕೂಡ ನಿಮ್ಗೆ ಎಲ್ಲೂ ಕೂಡ ಎಫ್ ಡಿ ಎಲ್ಲೂ ಕೂಡ ಬರುತ್ತೆ, ಇಲ್ಲೂ ಕೂಡ ಬರುತ್ತೆ. ಇನ್ನು ದೈನಂದಿನ ಗ್ರಹಿಕೆಯ ವಿಷಯಗಳು, ಸೊ ಪ್ರತಿದಿನ ನಡೆಯುವಂಥ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕ್ವಶನ್ಸ್ ಆಗುತ್ತೆ. ಸೊ ನಿಮಗೆ ಎಷ್ಟು ಅಬ್ಸರ್ವೇಷನ್ಸ್ ಇದೆ ಅಂತ ತಿಳ್ಕೊಳ್ಳಿಕ್ಕೋಸ್ಕರ ಈ ಒಂದು ದೈನಂದಿನ ಗ್ರಹಿಕೆಯ ವಿಷಯಗಳ ಮೇಲೆ ನೀವು ಏನು ನೋಡ್ತೀರಾ ಸುತ್ತಮುತ್ತ, ಇದ್ರ ಮೇಲೆ ಕ್ವಶನ್ಸ್ ಇರ್ತಾ ಹೋಗುತ್ತೆ. ಸೊ ಕ್ಲಿಯರ್. ಉದಾಹರಣೆಗೆ ಆ ಯೆಲ್ಲೋ ಕಲರಲ್ಲಿ ಇರುವಂತಹ ರೋಡ್ ಫಲಕಗಳಿತ್ತು ಅಂತಂದರೆ ಅದು ಯಾವ ನ್ಯಾಷನಲ್ ಹೈವೇನ ಕೇಳ್ತಾನೆ, ಇಲ್ಲ ಸ್ಟೇಟ್ ಹೈವೇನ ಕೇಳ್ತಾನೆ, ಇಲ್ಲ ಡಿಸ್ಟಿಕ್ ಹೈವೇನ ಅಂತ ಕೇಳ್ತಾ ಹೋಗ್ತಾನೆ. ಮೈಲುಗಲ್ಲುಗಳು ಇರ್ತಾವಲ್ಲ, ಅದರಲ್ಲಿ ಬೇರೆ ಬೇರೆ ವೈಟ್ ಕಲರ್ ಇದ್ದರೆ ಏನು, ಬ್ಲ್ಯಾಕ್ ಕಲರ್ ಇದ್ದರೆ ಏನು, ಯೆಲ್ಲೋ ಕಲರ್ ಇದ್ದರೆ ಏನು, ಇದ್ರ ಮೇಲೆ ಕೂಡ ಕ್ವಶನ್ಸ್ ಆಗ್ತಾರೆ. ಅಬ್ಸರ್ವೇಷನ್ಸ್ ಮೇಲೂ ಕೂಡ ಇಲ್ಲಿ ಕ್ವಶನ್ಸ್ ಆಗ್ತಾ ಹೋಗ್ತವೆ. ದೈನಂದಿನ ಗ್ರಹಿಕೆಯ ವಿಷಯಗಳ ಮೇಲೂ ಕೂಡ ಕ್ವಶನ್ಸ್ ಆಗ್ತವೆ. ಇದ್ರ ಜೊತೆಗೆ ಭಾರತ ಸಂವಿಧಾನದ ವಿಷಯಗಳು ವೆರಿ ಇಂಪಾರ್ಟೆಂಟ್. ಭಾರತ ತುಂಬ ಡೆಪ್ತಾಗಿ ಬೇಕಾಗಲ್ಲ. ಸೊ ಎಫ್ ಡಿ ಎಸ್ ಟಿಗೆ ಬಂದು ಎಫ್ ಡಿ ಎಗೆ ಬಂದಾಗ ತುಂಬ ಡೆಪ್ತಾಗಿ ಬೇಕಾಗುತ್ತೆ. ಎಸ್ ಡಿ ಎಗೆ ಪಿ ಯು ಲೆವೆಲ್ ಎಕ್ಸಾಮ್ಸ್ ಆಗಿರೋದ್ರಿಂದ ತುಂಬ ಡೆಪ್ತಾಗಿ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವು ಎಫ್ ಡಿ ಎ ತಯಾರಿ ಮಾಡಿದರೆ ಇದು ಕೂಡ ನಿಮ್ಗೆ ಹೆಲ್ಪ್ ಆಗುತ್ತೆ. ಇನ್ನು ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತ ಇತಿಹಾಸ ಕ್ಲಿಯರಾಗಿ ಕೊಟ್ಟಿದ್ದಾನೆ. ಕರ್ನಾಟಕ ಇತಿಹಾಸವನ್ನು ಓದಲೇಬೇಕು. ಸೊ ಭಾರತ ಇತಿಹಾಸ ಓದಬೇಕಾದ್ರೆ ಕರ್ನಾಟಕ ಇತಿಹಾಸಕ್ಕೆ ಒತ್ತನ್ನು ಕೊಡಿ ಅಂತ ಹೇಳಿದ್ದಾರೆ. ಸೊ ಭಾರತ ಇತಿಹಾಸದ ಜೊತೆಗೆ ಕರ್ನಾಟಕ ಇತಿಹಾಸಕ್ಕೆ, ಅಂದರೆ ಭಾರತದ ಇತಿಹಾಸ ಮತ್ತು ಕರ್ನಾಟಕ ಇತಿಹಾಸ ಅದನ್ನು ಕೂಡ ತಿಳ್ಕೊಬೇಕು. ಎಫ್ ಡಿ ಎ ಆಲ್ರೆಡಿ ಕೂಡ ಓದಿರ್ತೀವಿ. ಇನ್ನು ಕರ್ನಾಟಕಕ್ಕೆ ಸಂಬಂಧಿಸಿದ ಭಾರತದ ಭೂಗೋಳಶಾಸ್ತ್ರ. ಸೊ ಕರ್ನಾಟಕದ ಭೂಗೋಳಶಾಸ್ತ್ರ ಮತ್ತು ಭಾರತದ ಭೂಗೋಳಶಾಸ್ತ್ರವನ್ನು ಓದಿದ್ರೆ ಮೈಲೇಜ್ ಮ್ಯಾಕ್ಸಿಮಮ್ ಕ್ವಶನ್ಸ್ಗಳು ಕರ್ನಾಟಕ ಭೂಗೋಳಶಾಸ್ತ್ರ, ಭಾರತದ ಭೂಗೋಳಶಾಸ್ತ್ರದಿಂದನೇ ಬರುತ್ತೆ ಅಂತ ಕ್ಲಿಯರ್ ಕಟ್ಟಾಗಿ ಹೇಳ್ತಾರೆ. ಇದಾದಮೇಲೆ ರಾಜ್ಯ ಮತ್ತು ಪ್ರಾದೇಶಿಕ ಆಡಳಿತ ವೆರಿ ಇಂಪಾರ್ಟೆಂಟ್. ಇದ್ರ ಮೇಲೆ ಇದನ್ನು ನಿಮ್ಗೆ ತ್ರೀ ಟು ಫೋರ್ ಕ್ವಶನ್ಸ್ ಎಲ್ಲ ಇದ್ರ ಮೇಲೆ ಬಂದ್ಬಿಡುತ್ತೆ. ಉದಾಹರಣೆಗೆ ಕರ್ನಾಟಕದಲ್ಲಿ ಯಾವ ಥರ ಸಿಸ್ಟಮ್ ಇದೆ ಸೊ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಬಂದಾಗ ಬ ನಮ್ಮ ಬೈಕ್ಯಾಮ್ರಲ್ ಸಿಸ್ಟಮ್ ನೋಡ್ತಾ ಹೋಗ್ತೀವಿ, ಲೆಜಿಸ್ಲೇಟಿವ್ ಅಸೆಂಬ್ಲಿ ಇದೆ. ಸೊ ಇಲ್ಲಿ ಕರ್ನಾಟಕದಲ್ಲಿ ಬಂದಾಗ ನಿಮಗೆ ವಿಧಾನಸಭೆ, ವಿಧಾನ ಪರಿಷತ್ತನ್ನು ನೋಡ್ತಾ ಹೋಗ್ತೀವಿ. ಸೊ ಕ್ಲಿಯರ್. ಸೊ ವಿಧಾನಸಭೆ ಬಗ್ಗೆ ಕ್ವಶನ್ಸ್ ಆಗುತ್ತೆ, ಎಷ್ಟು ಮೆಂಬರ್ಸ್ ಇರ್ತವೆ, ವಿಧಾನ ಪರಿಷತ್ತಲ್ಲಿ ಎಷ್ಟು ಮೆಂಬರ್ಸ್ಗಳು ಇರ್ತಾ ಹೋಗ್ತಾರೆ, ಇವು ಆಯ್ಕೆ ಪ್ರಕ್ರಿಯೆಗಳು ಯಾವ ಥರ ನಡೀತಾ ಹೋಗ್ತವೆ, ಸೊ ಕರ್ನಾಟಕ ಸ್ಟೇಟ್ ಹೆಡ್ ಯಾರಾಗಿರ್ತಾರೆ, ಗವರ್ನರ್ ಯಾರಾಗಿದ್ದಾರೆ ಇವಾಗ, ಈ ರೀತಿಯ ವಿಷಯಗಳು ಕ್ವಶನ್ಸ್ಗಳು ಬರ್ತಾ ಹೋಗುತ್ತೆ. ಜೊತೆಗೆ ಅವನು ಆಡಳಿತ ಖುಷಿ ಕುರಿತಂಥ ವಿಷಯಗಳು ಅಂತಂದರೆ ಉದಾಹರಣೆಗೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಎಷ್ಟನ್ನು ಮಾಡಿ, ಕರ್ನಾಟಕದಲ್ಲಿ ನಾಲ್ಕು ರೆವಿನ್ಯೂ ಡಿಪಾರ್ಟ್ಮೆಂಟ್ ರೆವಿನ್ಯೂ ಡಿವಿಷನ್ಸ್ಗಳನ್ನ ಮಾಡ್ಕೊಂಡಿದ್ವಿ. ಒಂದು ಬೆಂಗಳೂರು ಬರುತ್ತೆ, ಮೈಸೂರು ಬರುತ್ತೆ, ಬೆಳಗಾವಿ ಬರುತ್ತೆ, ಕಲಬುರಗಿ ಬರುತ್ತೆ. ಸೊ ಕ್ಲಿಯರ್ ಆಗಿದ್ರೆ ಆ ಡಿಸ್ಟಿಕಲ್ಲಿ ಬರುವಂಥ ಡಿಸ್ಟಿಕ್ಗಳು, ಆ ಒಂದು ಡಿವಿಷನ್ಸಲ್ಲಿ ಬರೋ ರೆವಿನ್ಯೂ ಡಿಸ್ಟ ಡಿವಿಷನ್ಸಲ್ಲಿ ಬರುವಂಥ ಕಂದಾಯ ವಿಭಾಗದಲ್ಲಿ ಬರುವಂತಹ ಜಿಲ್ಲೆಗಳು ಯಾವ್ಯಾವುದು, ಇದ್ರ ಮೇಲೆ ಇಲ್ಲಿ ಕ್ವಶನ್ಸ್ ಆಗ್ತಾ ಬರುತ್ತೆ. ಸೊ ಎಷ್ಟು ಡಿಸ್ಟಿಕ್ ಇವೆ ಅಂತ ಕೇಳ್ಬೋದು, ಅಥವಾ ಯಾವ ಡಿಸ್ಟಿಕ್ ಇಲ್ಲ ಅಂತ ಕೇಳ್ಬೋದು. ಈ ಥರದ ಕ್ವಶನ್ಸ್ಗಳು ತಾಲೂಕುಗಳ ಮೇಲೆ ಕ್ವಶನ್ಸ್ಗಳನ್ನ ಕೇಳ್ಬೋದು. ಈ ಥರ ಪ್ರಾದೇಶಿಕ ವಿಷಯಗಳು ನಮಗೆ ಇಲ್ಲಿ ಕ್ವಶನ್ಸ್ ಆಗುವ ಸಾಧ್ಯತೆ ಇರುತ್ತೆ. ತ್ರೀ ಟು ಫೋರ್ ಕ್ವಶನ್ಸ್ ಈ ರೀತಿಯಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಮುಂದುವರೆದ ಭಾಗವಾಗಿ ಗ್ರಾಮ ಪಂಚಾಯಿತಿಗಳ ಬಗ್ಗೆ, ಅದರಲ್ಲೂ ಕೂಡ ಗ್ರಾಮೀಣ ಅಭಿವೃದ್ಧಿ, ಪಂಚಾಯತ್ ರಾಜ್ ಸಂಸ್ಥೆಗಳು, ಗ್ರಾಮೀಣ ಸಹಕಾರ ಸಂಸ್ಥೆಗಳು, ಇವೆಲ್ಲದರ ಜೊತೆಗೆ ಕರ್ನಾಟಕ ಆರ್ಥಿಕತೆ ಅಭಿವೃದ್ಧಿ ಕುರಿತ ವಿಷಯಗಳು. ಅಂದರೆ ಕರ್ನಾಟಕ ಎಕನಾಮಿಕ್ ಸರ್ವೆ ಮೇಲೆ, ಕರ್ನಾಟಕ ಬಜೆಟ್ ಲಾಸ್ಟ್ ಟೈಮ್ ಏನಾಗಿತ್ತಲ್ಲ ಅದ್ರ ಮೇಲೆ ಒನ್ ಆರ್ ಟು ಕ್ವಶನ್ಸ್ ಇಲ್ಲಿ ಮಾಡ್ಬೋದು. ಗ್ರಾಮ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಗ್ರಾಮೀಣ ಅಭಿವೃದ್ಧಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಎರಡರಿಂದ ಮೂರು ಕ್ವಶನ್ಸ್ಗಳು, ಸೆವೆಂಟಿ ತ್ರೀ ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟ್ ಸಂಬಂಧಪಟ್ಟಂತೆ ಕ್ವಶನ್ಸ್ಗಳು, ಡೈರೆಕ್ಟ್ ಕ್ವಶನ್ಸ್ಗಳು ಬರೋ ಸಾಧ್ಯತೆ ಇದೆ. ಇದರ ಜೊತೆಗೆ ಎಫ್ ಡಿ ಎಲ್ ಏನು ಓದಿರ್ತೀರಲ್ಲ, ಕರ್ನಾಟಕ ಪರಿಸರಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಮತ್ತು ಅಭಿವೃದ್ಧಿ ಕುರಿತ ವಿಷಯಗಳು ಅಂತ ಇದರಲ್ಲೂ ಕೂಡ ನಾವು ಅದನ್ನು ಕ್ಲಿಯರ್. ಹಾಗಾಗಿ ಇಲ್ಲಿ ವೆರಿ ಇಂಪಾರ್ಟೆಂಟ್ ಆಗ್ತಾ ಉಂಟು. ಎಫ್ ಡಿ ಎಗೆ ಓದಿತ್ತು ಅಂತಂದರೆ ಎಸ್ ಡಿ ಎಗೆ ತಾನಾಗಿಯೇ ಅಷ್ಟೇ ಸಾಕಾಗ್ತಾ ಬರುತ್ತೆ. ಜೊತೆ ಇಲ್ಲಿ ಎಫ್ ಡಿ ಎಗೆ ಎಸ್ ಡಿ ಎಗೆ ಓದುವಂಥವ್ರು ತುಂಬ ಡೆಪ್ತಾಗಿ ಓದೋ ಅವಶ್ಯಕತೆ ಇಲ್ಲ. ಪಿ ಯು ಲೆವೆಲ್ಗೆ ಇರೋದ್ರಿಂದ ನಿಮ್ಮದು ಅಪ್ ಟು ಟೆಕ್ಸ್ಟ್ ಬುಕ್ಗಳನ್ನು ಓದುವಂಥ ಹಿಸ್ಟ್ರಿ, ಎಕನಾಮಿಕ್, ಪಾಲಿಟಿ ಇವೆಲ್ಲ ಏನು ಓದ್ತಿಲ್ಲ, ಅಪ್ ಟು ಪಿ ಯು ಲೆವೆಲ್ಗೆ ಓದಿದರೆ ಸಾಕಾಗುತ್ತೆ. ಒಂದು ಸಿಕ್ಸ್ ಮಂತ್ currentaffairs ನೀವು ಕ್ರಿಯೇಟ್ ಮಾಡಿಕೊಂಡ್ರು ಕೂಡ ಸಾಕಾಗುತ್ತೆ. ಜೊತೆಗೆ ಇಲ್ಲಿ ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಪಿ ಯು ಲೆವೆಲ್ಗೆ ಆಗಿರೋದ್ರಿಂದ ಇಂಗ್ಲೀಷ್ ಗ್ರಾಮರ್ನ ಅಪ್ ಟು ಪಿ ಯು level ತಿಳ್ಕೊಂಡ್ರೆ ಸಾಕು, ಕನ್ನಡ ಗ್ರಾಮರ್ನ ಅಪ್ ಟು ಪಿ ಯು ಲೆವೆಲ್ಗೆ ತಿಳ್ಕೊಂಡ್ರೆ ಸಾಕು. ಸೊ ಟೆಂತ್ವರೆಗೆ ಇರುವಂಥ ಬೇಸಿಕ್ ಕಂಪ್ಯೂಟರ್ ನಾಲೆಡ್ಜ್ ಇದ್ರೂ ಕೂಡ ಸಾಕಾಗುತ್ತೆ ನಿಮಗೆ. ಇಲ್ಲೂ ಕೂಡ ಎರಡು ಪೇಪರ್ ಬರುತ್ತೆ ನಿಮಗೆ. ಈಚ್ ಪೇಪರ್ ಹಂಡ್ರೆಡ್ ಕ್ವಶನ್ಸ್ ಇರ್ತಾ ಹೋಗುತ್ತೆ. ಟೂ ಹಂಡ್ರೆಡ್ ಮಾರ್ಕ್ಸ್ಗೆ ಎಕ್ಸಾಮ್ ನಡೆಯುತ್ತೆ. ನ್ಯಾಪ್ ನಿಮ್ಗೆ ರಾಂಗ್ ಮಾಡ್ತು ಅಂತಂದರೆ ನಿಮಗೆ ಪಾಯಿಂಟ್ ಟೂ ಫೈವ್ ಅಷ್ಟು ನೆಗೆಟಿವ್ ಕೂಡ ಆಗುತ್ತೆ. ಸೊ ಇಲ್ಲೂ ಕೂಡ ಸೇಮ್ ಎಫ್ ಡಿ ಎ ಇರೋ ಅಷ್ಟೇ ಕ್ರೈಟೀರಿಯಾ ಇದನ್ನು ಒ ಎಮ್ ಆರ್ ಸೀಟಲ್ಲಿ ಇದು ಕೂಡ ಇರುತ್ತೆ. ಸೊ ಇಲ್ಲೂ ಕೂಡ ಫೈವ್ ವೆಬಲ್ಲಿ ಇರುತ್ತೆ. ನೀವು ಅದರಲ್ಲಿ ನಾಲ್ಕಕ್ಕೆ ಆನ್ಸರ್ ಚೂಸ್ ಮಾಡಬೇಕು. ಗೊತ್ತಿಲ್ಲ ಅಂದರೆ ಎಕ್ಸಾಮ್ ಎಂಡಲ್ಲಿ ಬಂದಾಗ ನೀವು ಅದಕ್ಕೆ ಆನ್ಸರ್, ಒಂದು ವೇಳೆ ಆನ್ಸರ್ ಮಾಡಿಲ್ಲ ಅಂತಂದರೆ ಅವ್ರೇನು ಮಾಡಲ್ಲ. ನೀವು ಒಂದು ವೇಳೆ ಆನ್ಸರ್ ಮಾಡಿಲ್ಲ, ಆ ಕ್ವಶನ್ಸ್ ಬಿಟ್ಟು ಬಂದ್ರಿ ಅಂತಂದರೆ ಅವರ ನೆಗೆಟಿವ್ನ ಹಾಕ್ತಾರೆ, ನೀವು ತಪ್ಪು ಮಾಡಿದಿರ ಅಂತ ಹೇಳಿ ಕನ್ಸಿಡರ್ ಆಗುತ್ತೆ ಅದು. ಕ್ಲಿಯರ್? ಇಷ್ಟು ಕೂಡ ಈ ಒಂದು ಎಸ್ ಡಿ ಎ ಮತ್ತು ಎಫ್ ಡಿ ಎಗೆ ಪ್ರಿಪೇರ್ ಮಾಡೋ ಮಾಡಬೇಕಾಗಿರೋದು. ಯಾರಿಗೆ ಇಂಟ್ರೆಸ್ಟ್ ಇದೆ ಕ್ಲಾಸ್ಗೆ ಜಾಯ್ನ್ ಆಗಬೇಕು ಅಂತ ಅದು ಎನ್ ಸಿ ಜಿಗೆ ಬಂದು ಜಾಯ್ನ್ ಆಗ್ಬೋದು, ಟೆಟ್ ಸೀರೀಸ್ನ ತೊಗೋಬೋದು. ಮುಂದಿನ ದಿನಗಳಲ್ಲಿ ಕಾನ್ಸ್ಟಿಟ್ಯೂಷನಲ್ಲಿ ಏನೆಲ್ಲ ಕೇಳ್ಬೋದು, ಜಿಯೋಗ್ರಫಿಲಿ ಏನಂತ ಕೇಳ್ಬೋದು, ಕರ್ನಾಟಕ ಪರಿಸರ ದಿನ ಸಂಬಂಧಪಟ್ಟ ಏನೆಲ್ಲ ಕೇಳ್ಬೋದು, ವಿಡಿಯೋನ ಮುಂದಿನ ಕ್ಲಾಸಲ್ಲಿ ಮಾಡ್ಕೊಡ್ತೀನಿ. Thank you.